ಸಾರ್ವಜನಿಕರಿಗೆ ಸೌಲಭ್ಯ ತಲುಪಿಸಿ ವಿಜಯಪುರ: ಸರ್ಕಾರದಿಂದ ಸಿಗುವ ಎಲ್ಲ ಸೇವಾ ಸೌಲಭ್ಯಗಳ ಬಗ್ಗೆ ಕೇಂದ್ರಗಳ ಮೂಲಕ ನಮ್ಮ ಪ್ರತಿನಿಧಿಗಳು ಮಾಹಿತಿ ನೀಡಬೇಕು ಎಂದು ಸಾಮಾನ್ಯ ಸೇವಾ ಕೇಂದ್ರದ ರಾಜ್ಯ ಸಹಾಯಕ ವ್ಯವಸ್ಥಾಪಕ ಕಿರಣ್ ಜೋಶಿ ಹೇಳಿದರು. ನಗರದ ರುಡ್ಸೆಟ್ನಲ್ಲಿ ಬುಧವಾರ ಹಮ್ಮಿಕೊಂಡಿದ್ದ ಸಾಮಾನ್ಯ ಸೇವಾ ಕೇಂದ್ರ ಸಿಎಸ್ಸಿ ಪ್ರತಿನಿಧಿಗಳ ಪುನಶ್ಚೇತನ ಸಭೆಯಲ್ಲಿ ಅವರು ಮಾತನಾಡಿದರು. ಸರ್ಕಾರದಿಂದ ಸಿಗುವ ಸೇವೆಗಳ ಬಗ್ಗೆ ಸಾರ್ವಜನಿಕರಿಗೆ ಮಾಹಿತಿ ಇರುವುದಿಲ್ಲ. ಅವುಗಳ ಬಗ್ಗೆ ಅರಿವು ಮೂಡಿಸಿ ಸೌಲಭ್ಯ ಪಡೆಯಲು ಅನುಕೂಲ ಕಲ್ಪಿಸಬೇಕು ಎಂದರು. ಸಿಎಸ್ಸಿ ಜಿಲ್ಲಾ ವ್ಯವಸ್ಥಾಪಕ ಶ್ರೀಧರ್ ರತ್ನಾಕರ್ ಮಾತನಾಡಿ, ಕೇಂದ್ರ ಸರ್ಕಾರದ ಸೌಲಭ್ಯಗಳನ್ನು ತಲುಪಿಸುವಲ್ಲಿ ನಮ್ಮ ಕೇಂದ್ರಗಳ ಪ್ರತಿನಿಧಿಗಳು ಸಾಕಷ್ಟು ಶ್ರಮಿಸಿದ್ದು, ಮುಂದಿನ ದಿನಗಳಲ್ಲಿ ರಾಜ್ಯ ಸರ್ಕಾರದ ಸೌಲಭ್ಯಗಳ ಬಗ್ಗೆಯೂ ಮಾಹಿತಿ ನೀಡುವ ಕೆಲಸ ಕೇಂದ್ರಗಳಿಂದ ಆಗಲಿದೆ ಎಂದರು. ಹೊಸದಿಲ್ಲಿಯ ದಿಶಾಂಕ್ ಮಲ್ಲಿಕ್, ಪಿರಾಮಲ್ ಸಂಸ್ಥೆಯ ಮನೋಜ್, ಪ್ರಮೋದ್ ತಲಗಾರ.
ಹಾ ಇವತ್ತು ನಮ್ಮ ಎಲ್ಲ ಡಿಸ್ಟಿಕ್ ವಿ ಎಲ್ ಗೆ ಜಿಲ್ಲಾ ಮಟ್ಟದ ಒಂದು ವರ್ಕ್ಶಾಪ್ ಮಾಡಿದ್ದೀವಿ. ಆ, ನಮ್ಮ ರುಡ್ಸೆಟ್ ಅಲ್ಲಿ ಅವರ ಸಂಸ್ಥೆಯಲ್ಲಿ ನಮಗೆ ಪರ್ಮಿಷನ್ ಕೊಟ್ಟರು. ಈ ತರ ವಿ ಎಲ್ ಎಲ್ಲ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಸೇವೆಗಳ ಬಗ್ಗೆ ಒಂದು ಕಂಪ್ಲೀಟ್ ಆಗಿ ನಮ್ಮ ಎಲ್ಲ ಜಿಲ್ಲಾ ವಿ ಎಲ್ ಗಳಿಗೆ ನಾವ್ ಏನ್ ಮಾಡಿದ್ವಿ, ಇವತ್ತು ಒಂದು ವರ್ಕ್ಶಾಪ್ ಮಾಡಿದ್ವಿ. ಸೊ ಇದರಲ್ಲಿ ಏನಂದ್ರೆ ಎಲ್ಲ ನಮ್ಮ ವಿ ಎಲ್ ಯಾವ ತರ ನಾವು ಸೇ- ಕೇಂದ್ರ ಸರ್ಕಾರ ಸೇವೆಗಳು ಕೊಡ್ತೀವಿ ಮತ್ತೆ ರಾಜ್ಯ ಸೇವೆ ಸೇವೆ ಹೆಂಗ್ ಕೊಡ್ತೀವಿ, ಆಮೇಲೆ ಮತ್ತೆ ನಮ್ಮ ವಿ ಎಲ್ಗಳಿಗೆ ಹಣಕಾಸಿನ ವ್ಯವಸ್ಥೆ ಬಗ್ಗೆ ಯಾವ ರೀತಿ ನಾವು ವರ್ಕ್ ಮಾಡಬೇಕು, ಹಂಗೆ ನಾವು ಡಿ ಜಿ ಪಿ ಅಂತ ಕರಿತೀವಿ. ಈಗ ಈ ಡಿ ಜಿ ಪಿ ಮುಖಾಂತರ ನಾವು ರೊಕ್ಕನ ವಿತ್ಡ್ರಾ ಮಾಡೋದಾಗಿರ್ಬೋದು, ಡಿಪಾಸಿಟ್ ಮಾಡೋದು, ಈ ತರ ಮಾಡ್ಬೋದು. ಅದಾದ್ಮೇಲೆ ಹೊಸದು ನಮ್ದು ಇವತ್ತು ಮೇನ್ ನಮ್ಮ ಡೆಲ್ಲಿ ಟೀಮಿಂದ ನಮ್ಮ ಸ ಏನೋ ಸಂಪನ್ಮೂಲ ವ್ಯಕ್ತಿಗಳು ಬಂದಿದ್ರು. ಅವ್ರು ಇವತ್ತು ನಮ್ಮ ಎಲ್ಲ ನಮ್ಮ ಜಿಲ್ಲಾ ವಿ ಎಲ್ ಗೆ ಇವತ್ತು ಒಂದು ವಿ- ವಿಜ್ಞಾಪನ ಅಂತೇಳಿ ಒಂದು ಹೊಸ ಸ- ಸೇವೆ ಸ್ಟಾರ್ಟ್ ಆಗಿದೆ ನಮ್ಮ ದೇಶ ನಮ್ಮ ಸಿ ಎಸ್ ಸಿಯಲ್ಲಿ. ಸೊ ಅವರು ಕೂಡ ಇವತ್ತು ಕಂಪ್ಲೀಟ್ ಆಗಿ ನಮ್ಮ ಎಲ್ಲ ಡಿಸ್ಟಿಕ್ ವಿ ಎಲ್ಗಳಿಗೆ ಒಂದು ಮಾಹಿತಿ ಕೊಟ್ಟರು.
ಈಗ ನಿಮ್ಮ ವೇಲಿಗಳಿಗೆ ಏನೆಲ್ಲ ಸವಲತ್ತು ಕೊಡತ್ತೀರಿ?
ಆ, ನಾವು ಈಗ ಸಿ ಎಸ್ ಸಿ ಥ್ರೂ ನಾವೀಗ ಸುಮಾರು ಮೋರ್ ದ್ಯಾನ್ ಟೂ ಹಂಡ್ರೆಡ್ ನಾವು ಸೇವೆ ಕೊಡತ್ತಿದ್ವಿ. ಆ, ನೀವು ನೋಡ್ಬೋದು, ಪ್ಯಾನ್ ಕಾರ್ಡ್ ಆಗಿರ್ಬೋದು, ಆಧಾರ್ ಕಾರ್ಡ್ ಆಗಿರ್ಬೋದು, ಆ, ಪ- ಫಸಲ್ ಬಿಮಾ ಯೋಜನೆ, ಜನರಲ್ ಇನ್ಶೂರೆನ್ಸ್ ಆಗಿರ್ಬೋದು, ಆಮೇಲೆ ಫಿನಾನ್ಸ್ ಸೇವೆಗಳಾಗಿರ್ಬೋದು, ಮತ್ತೆ PAN card, I R C T train booking, safari flight booking, ಆಮೇಲೆ ಪಾಸ್ಪೋರ್ಟ್ ಅಪ್ಲೈ ಮಾಡೋದು, ಹೀಗೆ ಹಲವಾರು ಸೇವೆಗಳು ಸಿ ಎಸ್ ಮುಖಾಂತರ ಕೊಡ್ತಾ ಇದ್ದೀವಿ. ಈಗ ನಮ್ಮೆಲ್ಲ ಡಿಸ್ಟಿಕ್ ವಿ ಎಲ್ more than eight hundred V L ಈಗ ಆಕ್ಟಿವ್ ಆಗಿ ಕೆಲಸ ಮಾಡ್ತಿದ್ದಾರೆ.
ಈಗ ಗ್ರಾಮಸ್ಥರು ಏನಂತಾರೆ, ಎಲ್ಲ ಸಿ ಎಸ್ ಸಿ ಒಳಗೆ ಏನೂ ಇಲ್ಲ, ಎಲ್ಲ ಗ್ರಾಮದಾಗೆ ಬರ್ತಾವು, ಸಿ ಎಸ್ ಒಳಗೆ ಏನೂ ಇಲ್ಲ ಅಂತ ಅವ್ರು.
ಓಕೆ ಓಕೆ ಅದು ಏನಾಗುತ್ತೆ ಅಂದ್ರೆ ನಮ್ಮಲ್ಲಿ ಏನಾಗ ಸಿ ಎಸ್ ಸಿ ಗೌರ್ಮೆನ್ಸ್ ಅಂದ್ರೆ ಇದು Minister of I T and tech ಬರೋದ್ರಿಂದ ನಮ್ಮ ಸೆಂಟ್ರಲ್ ಗೌರ್ಮೆಂಟ್ ಏನು ಸೇವೆ ಇರ್ತಾವೋ ಅದನ್ನ ಅಷ್ಟೇ ನಾವು ಈಗ ಪ್ರೊವೈಡ್ ಮಾಡ್ತಿದ್ವಿ. ಆದಷ್ಟು ಬೇಗ ಮುಂದಿನ ದಿನದಲ್ಲಿ ಕೂಡ ನಾವು ಪ್ರೊವೈಡ್ ಹೋರಾಟ ಮಾಡ್ತಿದ್ವಿ, ನಮ್ಮ ನಮಗೂ ರಾಜ್ಯ ಸೇವೆ ಕೊಡಿ ಅಂತ ಹೇಳಿ. ಆದಷ್ಟು ಬೇಗ ನಮ್ಮ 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 ಟೀಮ್ ಏನಿದೆ ಸಿ ಎಸ್ ಸಿ ಗೌರ್ಮೆನ್ಸ್, ಆದಷ್ಟು ಬೇಗ ಅದ್ರ ಬಗ್ಗೆ ಮಾತಾಡಿ ನಾವು ಆ ಆ ಸೇವೆಯನ್ನು ಕೂಡ ನಮ್ಮ ಸಿ ಎಸ್ ಸಿಯಲ್ಲಿ ಒದಗಿಸ್ತಾರ ನಾವು ಪ್ರಯತ್ನ ಮಾಡ್ತಿದ್ದೀವಿ. ಆದಷ್ಟು ಬೇಗ ಅದು ಕೂಡ ನಮ್ಮಲ್ಲಿ ಆ್ಯಡ್ ಆಗುತ್ತೆ.
ವೇಲಿಗಳನ್ನೆಲ್ಲ ನೀವು ಜಿಲ್ಲೆಯಿಂದ ಕರೆದಿರೋ ತಾಲೂಕು?
ನಮ್ಮೆಲ್ಲ ಡಿಸ್ಟಿಕ್ ವೇಲೆ ಕರೆದಿದ್ದೀವಿ ಸರ್.
ಸುಮಾರು ಎಷ್ಟು ವಿ ಎಲ್ಗಳು?
ಸುಮಾರು ಇವತ್ತು ಒನ್ ಫಿಫ್ಟಿ ಅಬೋವ್ ಇದ್ದಾರೆ ನಮ್ಮ ಡಿಸ್ಟಿಕ್ ವೇಲೆಗಳು. ಟೋಟಲ್ ನಮ್ಮ ಡಿಸ್ಟಿಕ್ ಅವರು ಎಂಟುನೂರ ತೊಂಬತ್ತು ಜನ ಇದ್ದಾರೆ ಆಕ್ಟಿವ್ ಇರೋರು. ಇವತ್ತು ಸ್ವಲ್ಪ ನಮ್ಗೆ ಇಲ್ಲಿ ಒನ್ ಫಿಫ್ಟಿ ಅಬೋವ್ ಜನ ಇವತ್ತು ಭಾಗವಹಿಸಿದ್ದಾರೆ ಮೀಟಿಂಗ್ಗೆ.
ತಮ್ಮ ಹೆಸರು?
ನನ್ನ ಹೆಸರು ಶ್ರೀಧರ್ ರಾಮಪ್ಪ ರತ್ನಾಕರ್, District Manager, C S C e governance, Vijayapura.
Sir, ಹೇಳ್ರಿ ಈಗ.
ಸರ್ ನಮಸ್ಕಾರ. ನಾನು ಪಿರಾಮಲ್ ಫೈನಾನ್ಸ್ನ B S M branch sales manager. ಈಗ ಏನಪ್ಪ ಅಂದ್ರೆ ನಮ್ಮದು ಮತ್ತು ಸಿ ಎಸ್ ಸಿ ಅವ್ರದ್ದು ಟೈಅಪ್ ಇದ್ದು ಇರೋದ್ರಿಂದ ಇವತ್ತು ಕಾರ್ಯಕ್ರಮದ ನಮ್ಗೆ ಕರೆದಿದ್ದಾರೆ. ನಾವು ಇಲ್ಲಿ ಸ್ವಲ್ಪ ಪ್ರಾಡಕ್ಟ್ ಬಗ್ಗೆ ಎಕ್ಸ್ಪ್ಲೈನ್ ಮಾಡ್ಲಿಕ್ಕೆ ಬಂದಿದ್ದೀವಿ. ಆಮೇಲೆ ನಮ್ಮದು ಸಿ ಎಸ್ ಸಿ ಅವ್ರಿಗೆ ಪೇಔಟ್ ಇರ್ತದೆ. ನಮ್ಮದು ಏನು ನಮ್ದು ಏನು ಕೇಸಸ್ ನಾವು ಅವ್ರು ಏನು ನಮ್ಗೆ ರೆಫರ್ ಮಾಡ್ತಾರೆ ಕೇಸ್, ಆ ಕೇಸಿಗೆ ಇಂತಿಷ್ಟತೆ ಅವರಿಗೆ ನಮ್ದು ಒಂದು ಪೇಔಟ್ ಹೋಗ್ತದೆ. ಮತ್ತು ಅವರಿಗೆ ನಾವು ಕೇಸ್ ರೆಫರ್ ಮಾಡೋದ್ರಿಂದ ನಮ್ಮದು ಪ್ರತಿಯೊಂದು ಕೇಸ್.
ಯಾರ್ಯಾರು ಲೋನ್ ಕೊಡ್ತೀರಿ ಸರ್ ತಾವು?
ಲೋನ್ ನೋಡ್ತಾರೆ ಒಂದು ನಮ್ದು ಈಗ ಸ್ಯಾಲ್ರಿ ಕಸ್ಟಮರ್ಗೆ ಕೊಡ್ತೀವಿ. ಸ್ಯಾಲ್ರಿ ಯಾರು ಮತ್ತೆ ಕ್ಯಾಶ್ ಸ್ಯಾಲ್ರಿ ಅವ್ರಿಗೆ ಕೊಡ್ತೀವಿ. ಕ್ಯಾಶ್ ಸ್ಯಾಲ್ರಿ ಕೊಡ್ತಿರ್ತಾರೆ, ಅವ್ರದ್ದು ಅಕೌಂಟಿಗೆ ಸ್ಯಾಲ್ರಿ ಹಾಕ್ತಿರಲ್ಲ ಸರ್, ಅಂಥವ್ರಿಗೂ ನಾವು ಲೋನ್ ಮಾಡ್ತೀವಿ. ಆಮೇಲೆ ಬ್ಯಾಂಕ್ ಸ್ಯಾಲ್ರಿ ಆಗ್ತಾವಲ್ರಿ, ಅವ್ರಿಗೂ ಮಾಡ್ತೀವಿ. ಆಮೇಲೆ ಬಿಸ್ನೆಸ್ ಬಿಸ್ನೆಸ್ದವ್ರಿಗೆ ಮಾಡ್ತೀವಿ. ಬಿಸ್ನೆಸ್ ಈಗ ಸದ್ ಮೂರು ವರ್ಷದಿಂದ ಬಿಸ್ನೆಸ್ನಾಗ ಇರ್ಬೇಕು ಕಸ್ಟಮರ್. ಬಿಸ್ನೆಸ್ನಾಗ ಇದ್ರು ಅಂದ್ರೆ ಅವ್ರಿಗೂ ನಾವು ಲೋನ್ ಮಾಡ್ತೀವಿ ಸರ್. ಹೌಸಿಂಗ್ ಲೋನ್ ಮಾಡ್ತೀವಿ. ನಮ್ಮಂತಲ್ಲಿ ಎರಡು ಪ್ರಾಡಕ್ಟ್ ಅದಾವೆ ಸರ್. ಒಂದು ಎಚ್ ಎಲ್ ಅಂತಂದ, ಒಂದು ಎಸ್ ಬಿ ಎಲ್ ಲ್ಯಾಪ್ ಅಂತ. ಅದಕ್ಕೆ ಲ್ಯಾಪ್ ಅಂದ್ರೆ ಅದು ಮಾರ್ಗೇಜ್, ಅಂದ್ರೆ ಪ- ಒತ್ತಿ ಸಾಲ ಅಂತ. ಒತ್ತಿ ಸಾಲನೂ ಮಾಡ್ತೀವಿ ರೀ. ಆಮೇಲೆ ಮನಿ ಕಟ್ಟಲಿಕ್ಕೆ, ಮನಿ ತಗೊಳಿಕ್ಕೆ, ಆಮೇಲೆ ಪ್ಲಾಟ್ ಪರ್ಚೇಸ್ ಮಾಡಲಿಕ್ಕೆ ಇದು ಎಚ್ ಎಲ್ನಾಗ ಬರ್ತದೆ ರೀ. ಪರ್ಚ ಆಮೇಲೆ ಇದು ನಿಮ್ಮ ಮಾರ್ಗೇಜ್ ಲೋನ್ ಏನದ, ಆ, ಈಗ ಪ್ಲಾಟ್ ಒತ್ತಿ ಸಾಲ, ಪ್ಲಾಟ್ನು ನಾವು ಒತ್ತಿ ಇಟ್ಕೊಂಡು ಕೊಡ್ತೀವಿ. ಆಮೇಲೆ ಹೌಸ್ ಒತ್ತಿ ಸಾಲ ಮಾಡ್ತೀವಿ ಮನಿದು. ಆಮೇಲೆ ಪ್ರಾಪರ್ ಈಗ ಕಮರ್ಷಿಯಲ್ ಪ್ರಾಪರ್ಟಿ ಇರ್ತದಲ್ರಿ, ಕಮರ್ಷಿಯಲ್ ಪ್ರಾಪರ್ಟಿ ಮ್ಯಾಗನು ಒತ್ತಿ ಸಾಲ ಮಾಡ್ತೀವಿ ಸರ್. ಅವೆಲ್ಲ ಲ್ಯಾಪ್ ಪ್ರಾಡಕ್ಟ್ನಾಗ ಬರ್ತಾವ. ಆಮೇಲೆ ಎಚ್ ಎಲ್ನಾಗ ಏನದ house purchase, construction, plot purchase ಬರ್ತಾವೆ ಸರ್.
ಈಗ ಲೋನ್ ತಗೋಬೇಕಾ ಏನೇನು ಡಾಕ್ಯುಮೆಂಟ್ ಕೊಡ್ಬೇಕು, ಯಾವ?
ಲೋನ್ ತೊಗೊಳಿಕ್ ಸರ್, ಬಿಸ್ನೆಸ್ದವ್ರು ಇದ್ರು ಬಿಸ್ನೆಸ್ದವ್ರು ಇದ್ರು, ಆಮೇಲೆ ಎಲ್ಲ ಅವ್ರದ್ದು I T R maintain ಮಾಡಿದ್ರು ಅಂದ್ರೆ, ರೆಗ್ಯುಲರ್ ಆಗಿ I T maintain ಮಾಡಿದ್ರು ಅಂದ್ರೆ, ಇನ್ಕಮ್ ಟ್ಯಾಕ್ಸ್ ಫೈಲ್ ಮಾಡಿದ್ರು ಅಂದ್ರೆ ಎರಡು ವರ್ಷದ I T R ಬೇಕಾಗ್ತದೆ. ಆಮೇಲೆ ಅವ್ರದ್ದು ಒಂದು ವರ್ಷದ ಬ್ಯಾಂಕ್ ಸ್ಟೇಟ್ಮೆಂಟ್ ಬೇಕು. ಆಮೇಲೆ ಅವ್ರದ್ದು PAN card, Aadhaar card. Co applicant, co borrower ಅಂತ ಇನ್ನೊಬ್ರಿಗೆ ತೊಗೋತೀರಿ. ಅವ್ರ ಮನೆ ಒಳಗೆ ಅವ್ರ ಫಾದರ್ ಆಗಲಿ, ಮದರ್ ಆಗಲಿ, ಅವ್ರ ಈಗ ನಮ್ದು ಯಾರು ಅಪ್ಲಿಕೆಂಟ್ ಇರ್ತಾರಲ್ರಿ, ಅವ್ರ ಮದರ್, ಫಾದರ್ ಅಥವಾ ಅವರ ಸ್ಪೌಸ್ ಅಂದ್ರೆ ಅವ್ರ ವೈಫ್, ಮೂರು ಮಂದಿ ಮಕ್ಕಳು ದೊಡ್ಡವ್ರು ಇದ್ರು ಅಂದ್ರೆ ಅವ್ರಿಗೂ ತೊಗೋತೀವಿ. ಅವ್ರದ್ದು ಎಲ್ಲ ಪ್ಯಾನ್ ಕಾರ್ಡ್, ಆಧಾರ್ ಕಾರ್ಡ್ ಬೇಕು. ಇನ್ಕಮ್ ಹೋಲ್ಡರ್ದು ಏನದ ಎರಡು ವರ್ಷದ I T R, ಒಂದು ವರ್ಷದ ಬ್ಯಾಂಕ್ ಸ್ಟೇಟ್ಮೆಂಟ್, ಆಮೇಲೆ ಅವ್ರದ್ದು ಲೈಸೆನ್ಸ್, ಬಿಸ್ನೆಸ್ ವೆಂಟೇಜ್ ಪ್ರೂಫ್ ಬೇಕಾಗ್ತದೆ. ಮೂರು ವರ್ಷದಿಂದ ಅವ್ರು ಆ ಬಿಸ್ನೆಸ್ನಾಗ ಇದ್ರಂದ್ರೆ ನಾವು ಲೋನ್ ಮಾಡ್ಲಿಕ್ಕೆ ಬರ್ತದೆ ಸರ್ ಅವ್ರಿಗೆ.
ಬ್ಯಾಂಕ್ ಎಲ್ಲಿ ಬರ್ತದೆ ಸರ್, ಅಡ್ರೆಸ್?
ಇದು ನಮ್ಮ ಬ್ಯಾಂಕ್ ನೋಡಿ ಸರ್, ಇಲ್ಲಿ ರಾಮ ಮಂದಿರ ಬಾಜು ರೀ. ರಾಮ ಮಂದಿರ ಐತಿಲ್ರಿ, ರಾಮ ಮಂದಿರ ಬಾಜುಕೆ ಅರಿಹಂತ್ ಕಾಂಪ್ಲೆಕ್ಸ್ನಾಗ ಸೆಕೆಂಡ್ ಫ್ಲೋರಿಗೆ ಮುತ್ತೂಟ್ ಫೈನಾನ್ಸ್ನಾಗ ಐತೆ ಸರ್.
ತಮ್ಮ ಹೆಸರು?
ನನ್ನ ಹೆಸರು ಶಿವಾನಂದ ಐತೆ ಹೇಳಿ ಸರ್.
ಈಶ್ವರ್ಲಿಂಗ ಭೀಮಪ್ಪ ಆರ್ಯರ್ ಅಂತೇಳಿ, ವಿಜಯಪುರ ಜಿಲ್ಲೆ ವಿಜಯಪುರ ತಾಲೂಕಿನ ಶಿವಣಿಗಿಂದ. ನಾನು ಸಿ ಎಸ್ ಸಿ ಸರ್ವಿಸ್ ತಗೊಂಡು ನಾಲ್ಕು ವರ್ಷ ಆಯಿತು, ಮೂರುವರೆ ನಾಲ್ಕು ವರ್ಷ. ಸೊ ಇದು ಈಗಾಗಲೇ ಎಲ್ಲರಿಗೂ ಗೊತ್ತಿದೆ, ಗ್ರಾಮ ಒನ್ ಕರ್ನಾಟಕ ಒನ್ ಅನ್ನೋ ಥರ ಇದು ಮುಂಚೆಯಿಂದನೇ ಇದೆ. ಸಾವಿರಾರು ಮತ್ತು ಸುಮಾರು ವರ್ಷಗಳಿಂದ ಕೇಂದ್ರ ಸರ್ಕಾರದ ಒಂದು ಗ್ರಾಹಕ ಸೇವಾ ಕೇಂದ್ರ ಅನ್ನೋ ಹೆಸರಿನಲ್ಲಿದೆ. ಸೊ ಇದರಲ್ಲಿ ಸುಮಾರು ಸೇವೆಗಳು ಈಗಾಗಲೇ ಗೊತ್ತಿರ್ಬೋದು ನೀವು, ವೆಹಿಕಲ್ ಇನ್ಸೂರೆನ್ಸು, ಲೈಫ್ ಇನ್ಸೂರೆನ್ಸು ಮತ್ತು ಹಲವಾರು ಸೇವೆಗಳ ಬಗ್ಗೆ ಇದರಲ್ಲೂ ಕೂಡ ಮಾಹಿತಿ ಇರುತ್ತೆ. ಆಮೇಲೆ ಸೇವೆಗಳನ್ನು ನಾವು ನೀಡ್ತಾ ಬರ್ತಿದ್ದೀವಿ. ನಾರ್ಮಲ್ ಸೈಬರ್ ಸೆಂಟರ್ಗಿಂತನೂ ಇದರಲ್ಲಿ ನೀವು ಹೆಚ್ಚು ಆ, ಲಾಭದಾಯಕದಂಥ ಕೆಲಸಗಳನ್ನು ಮಾಡ್ಬೋದು.
ಈಗ ನಿಮ್ಮ ಗ್ರಾಮೀಣ ಕೇಂದ್ರ ಊರು, ಸಾರಿ, ವಿ ಎಲ್ ಸಿ ಎಲ್ ಅವರು ಹೇಳಿದ್ರು, ಇನ್ನು ನಿಮ್ಮಲ್ಲೇ ಆಧಾರ್ ಕಾರ್ಡು ಮತ್ತು ಇನ್ನೊಂದು ಹಲವಾರು ಯೋಜನೆಗಳು ತರ್ತೇವೆ ಅಂತ ಹೇಳ್ತಾರೆ. ತಮ್ಗೆ ಹೆಂಗ್ ಅನಿಸ್ತೈತ್ರಿ ಅದು?
ಈಗ ನಿಮಗೆ ಗೊತ್ತಿರ್ಬೋದು, ಅಪಾರ್ I D ಬಗ್ಗೆ ಎಲ್ರಿಗೂ ಗೊತ್ತಿರ್ತಕ್ಕಂಥದ್ದೇ. ಅಪಾರ್ I D ಅಂದ್ರೆ ಯಾವ ತರ ಆಧಾರ್ ಕಾರ್ಡ್ ಇದೆ, ಅದೇ ತರ ಅಪಾರ್ I D ಅಂತ ಸ್ಟೂಡೆಂಟ್ಗಳಿಗಾಗಿ ಬರ್ತಾ ಇದೆ. ಅದು ಕೂಡ ಮುಂದಿನ ದಿನಮಾನಗಳಲ್ಲಿ ಸಿ ಎಸ್ ಸಿ ಅಲ್ಲಿನೇ ಅದು ಲಾಂಚ್ ಆಗೋದಿದೆ. ಈಗಾಗಲೇ ಆಲ್ರೆಡಿ ಹೆಚ್ಚು ಕಮ್ಮಿ ಅದರ ಬಗ್ಗೆ ಮಾಹಿತಿ ಕೊಟ್ಟಿದ್ದಾರೆ. ಮುಂದಿನ ದಿನಗಳಲ್ಲಿ ಪ್ರತಿಯೊಬ್ಬರಿಗೆ ಒಂದು unique I D, student I D ಅದು ರೆಕಾರ್ಡ್ ಆಗೋದಿದೆ. ಅದೇ ತ- ಇದೇ ತರ ಹಲವಾರು ಮತ್ತೆ ಈಗ ಆಧಾರ್ ಸೆಂಟರ್ಗಳಾಗಿರ್ಬೋದು, ಮತ್ತೆ ಆಧಾರ್ ತಿದ್ದುಪಡಿ ಆಗಿರ್ಬೋದು, ಆಧಾರ್ ಕಾರ್ಡ್ ಮಾಡುವಂತ ಕೆಲಸಗಳು ಕೂಡ ಸಿ ಎಸ್ ಸಿಲಿ ನಡೀತಾ ಇದಾವೆ.
ಎಷ್ಟು ವರ್ಷ ಆಯ್ತು ನೀವು ಸಿ ಎಸ್ ಮಾಡಿ?
ನ- ಮೂರುವರೆ ನಾಲ್ಕು ವರ್ಷ ಆಯ್ತು ರೀ.
ಎಲ್ಲಿ, ಯಾವ ಊರಾಗ ಮಾಡಿದ್ರಿ?
ವಿಜಯಪುರ ತಾಲೂಕಿನ ಶಿವಣಗಿ ಗ್ರಾಮ.
ಚೆನ್ನಾಗಿ ಲಾಭ ಅನಿಸ್ತಾ ಇದೆ ನಿಮ್ಗೆ?
ಆ, ಲಾಭ ಅನಿಸ್ತಾ ಇದೆ ಸರ್.
ಏನೇನ್ ಕೆಲಸ ಮಾಡ್ತಾರೆ?
ನಾವು vehicle insurance, life insurance almost ಕೆಲಸಗಳನ್ನು ಮಾಡ್ತಾರೆ.
ತಮ್ಮ ಹೆಸರು?
ಈಶ್ವರ್ಲಿಂಗ್ ಆರ್ಯ.
ಇರ್ತಾರಲ್ಲ, ಅವರು ನಮ್ ಕಡೆ C S C through admission ಮಾಡಿದ್ರ ಅವ್ರಿಗೆ ಎಕ್ಸಾಮ್ ಕಂಡಕ್ಟ್ ಮಾಡಿ Bharat Institute of Schooling Education ಕಡೆಯಿಂದ ನಾವ್ ಏನ್ ಮಾಡ್ತೀವಿ, ಮಾರ್ಕ್ಸ್ ಕಾರ್ಡ್ ನ ಇಶ್ಯೂ ಮಾಡ್ತೀವಿ. ಎಲ್ಲಾನು ಎಕ್ಸಾಮ್ ನಡೀತಾವ್ರಿ, ಮಾರ್ಕ್ಸ್ ಕಾರ್ಡ್ ಸಿಗಂಗಿಲ್ಲ, ಈಗ ಹೇಳ್ತೀನಿ, ಎಕ್ಸಾಮ್ ನಡೀತಾವ. ಓಕೆ, ಎಕ್ಸಾಮ್ ನಡೀತಾವ. ಇಲ್ಲಿ ಬಿಜಾಪುರದಾಗ ಒಂದ್ ಸೆಂಟರ್ ಅದ, ಬಿ ಐ ಎಸ್ ಇದು ನಮ್ ಸೆಂಟರ್ ಅದ. ನಿಮ್ ನಿಮ್ಗೆ ಯಾವ ರೀತಿ ಮಾಡ್ಬೇಕು ಸೆಂಟರ್ ಬಗ್ಗೆ ಒಂದು ಇನ್ಫಾರ್ಮೇಶನ್ ಹೇಳ್ತೀನಿ. ಹತ್ತನೇತೆ ಪಾಸ್ ಆಗಿರ್ಬೇಕು, ಅದ್ರ ಜೊತೆಗೆ ನಮ್ಮಲ್ಲಿ ಅಡ್ಮಿಷನ್ ಮಾಡ್ಬೇಕು. ಅಡ್ಮಿಷನ್ ಮಾಡಿದ್ರ ಹದಿನೈದು ಸಾವಿರ ರೂಪಾಯಿ ಫೀ, ಹದಿನೈದು ಸಾವಿರ ರೂಪಾಯಿ ಫೀ ಇರ್ತದ, ಹದಿನಾರು ನೂರು ರೂಪಾಯಿ ನಿಮ್ಗೆ ಕಮಿಷನ್ ಇರ್ತದ. ನಿಮ್ದು ಏನು ನಾನ್ ನನ್ನ ಪ್ರಾಜೆಕ್ಟ್ಗಳು ಎಂತಾವ್ ಇರ್ತಾವಪ್ಪ ಅಂದ್ರೆ, ಎಸ್ಪೆಷಲಿ ಕರ್ನಾಟಕದಾಗ ಒಂದು ಗ್ರಾಮೀಣ ಸ್ಟೋರು, ಎಜುಕೇಶನ್, ಈ ವಿಜ್ಞಾಪನ, ಇವು ಮೂರು ಪ್ರಾಜೆಕ್ಟ್ಗಳನ್ನ ನಾನು ನೋಡ್ಕೊಂತೀನಿ. ನನ್ನ ಹತ್ರ ಇರೋ ಪ್ರಾಜೆಕ್ಟ್ಗಳು ರಸೀಟಿ ಕೊಟ್ರೆ ಕೆಲಸ ಬಗೆಹರಿ. ಹೊಳ್ಳಿ ಮತ್ತೊಮ್ಮೆ ಬರ್ಬೇಕಂದ್ರ ರಸೀಟ್, ಹೊಸ ರೊಕ್ಕ ಹೊಸ ರಸೀಟ್ ಸಮೇತ ಬರ್ಬೇಕಾವ್. ಹಳೇದ್ ತಗೊಂಡ್ ಏನು ಬರಂಗಿಲ್ಲ. ಅಂತಾವು ನೀವು ಮಾಡ್ಬೇಕು. ಒಂದ್ ಸಾರಿ ತಗೊಂಡು ಹೋದ ಅಂದ್ರ, ನಮ್ಮ ಅಂಗಡಿ ಬಿಟ್ಟು ಹೊರಗ್ ಹೋದ ಅಂದ್ರ, ಹೊಳ್ಳೆ ಬರೋ ಮುಂದ್ ಹೊಸ ಸರ್ವಿಸ್ಗೆ ಹೊಸ ರೊಕ್ಕ ಹಿಡ್ಕೊಂಡ್ ಬರ್ಬೇಕು. ಅದು ಹಳೇದ್ ಹಂಗ ಆಗೈತ್ರಿ, ಇದು ಹಿಂಗ ಆಗೈತ್ರಿ, ಅದು ನಡಿವಲ್ತ್ರಿ, ಇದು ನಡಿವಲ್ತ್ರಿ ಅಂತ ಬರಬಾರ್ದ್ರಿ. ಅಂತ ಬಿಸ್ನೆಸ್ ಮಾಡಾಕು ಹೋಗ್ಬೇಡ್ರಿ.
ಮತ್ತೆ ಲಿತಾಪ್ ಮಾಡುವ ಅಲ್ಲೇ ಡ್ರಾ ಅಲ್ಲೇ ಬಹುಮಾನ ಕೊಟ್ಟು ಕಳಿಸ್ಬಿಡ್ಬೇಕು. ಯಾಕ್ ಬೇಕ್ರಿ? ಸಿ ಅಬ್ಸರ್ವ್ ಮಾಡ್ರಿ, C C C C T V business ಮಾಡೋರು ಯಾರ ಬಾಳ ಮಂದಿ ಅದಾರು? ಬಾಳ ಮಂದಿ ಇಲ್ರಿ ಸಿ ಸಿ ಟಿವಿ ಬಿಸ್ನೆಸ್ ಮಾಡೋರ, ಬಾಳ ಕಮ್ಮಿ. ಯಾಕೆ ಹೇಳ್ರಿ? ಒಂದ್ ಹಾಕಿ ಹತ್ತು ವರ್ಷ ಬಾದ ಆಗಂಗಿಲ್ಲ ಅವು. ಬಳ್ಳ ಮುಳ್ಳ ಬಾದ ಆಗ್ಬೇಕು ಅವು, ಬರ್ಬೇಕು ಅವ್ರು ನಮ್ ಕಡೆ, ರೊಕ್ಕ ತಗೊಂಡ್ ಬರ್ಬೇಕು. ಅಂತ ಬಿಸ್ನೆಸ್ ಇರ್ಬೇಕು, ಸರ್ವಿಸಿಗೆ ಬರ್ತಿರ್ಬೇಕು, ಬಾದ ಆಗ್ತಿರ್ಬೇಕು. ರಿನ್ಯೂವಲ್ ಒಂದ್ಸಲ ಇನ್ಸೂರೆನ್ಸ್ ಮಾಡ್ರ ಪದೇ ಪದೇ ರಿನ್ಯೂವಲ್ ಬರ್ತಿರ್ಬೇಕು ನಾವು. ಎಲ್ ಐ ಸಿ ಮಾಡ್ರಿ, ವರ್ಷ ಕಮಿಷನ್ ಬರ್ತೈತಿ. ಬಿ ಐ ಸಿ ಮಾಡ್ರಿ, ಡಿಗ್ರಿ ಮಾಡ್ರಿ, ಒಂದ್ಸಲ ಡಿಗ್ರಿ ಮಾಡ್ರಿ ನಾವು ಮೂರ್ ವರ್ಷ ಎಕ್ಸಾಮ್ ಮುಗಿತಾಗ ಕಮಿಷನ್ ಕೊಡ್ತೀವಿ ನಾವು. ಒಂದ್ ಸಾರಿ ನೀವು ಅವ್ನ ಕ್ಲೋಸ್ ಮಾಡ್ರ ಮಿನಿಮಮ್ ಮೂರ್ ವರ್ಷ ಅವ್ನ ಕಡೆಯಿಂದ ರೊಕ್ಕ ಬರ್ತಿರ್ಬೇಕು ನಮ್ಗೆ. ಅಂತಾವ್ ಮಾಡ್ರಿ. ಇನ್ಸೂರೆನ್ಸ್, ಹೆಲ್ತ್ ಇನ್ಸೂರೆನ್ಸ್ ಒಂದ್ ಸಾರಿ ಕ್ಲೇಮ್ ತಗೊಂಡ್ರ ಪದೇ ಪದೇ ಬರ್ತಾನೆ. ಎಲ್ ಐ ಸಿ ಮಾಡ್ರಿ, ಒಂದ್ಸಲ ಮಾಡ್ರ ಪ್ರತಿ ಸಲ ರಿನ್ಯೂವಲ್ ಕಟ್ತಾನೆ. ಒಂದ ಸಲಕ್ಕಲ್ಲ, ಅವ್ನ್ ಒಂದ್ಸಲ ಕನ್ವಿನ್ಸ್ ಮಾಡಿ ನಿಮ್ಮ ಟೈಮ್ ಅವನ ಜೊತೆ ಹತ್ತು ನಿಮಿಷ ಸ್ಪೆಂಡ್ ಮಾಡಿರಿಪ್ಪ ಅಂದ್ರ ಅವನ ಕಡೆಯಿಂದ ಮೂರು ವರ್ಷ ಇನ್ಕಮ್ ಎಕ್ಸ್ಪೆಕ್ಟ್ ಮಾಡ್ರಿ. ಅದು ವಿ ಎಲ್ ಇ, ಅದು ವಿಲೇಜ್ ಲೆವೆಲ್ ಎಂಟರ್ಪ್ರನರ್. ನಾವು ಪದೇ ಪದೇ ಇರೋದನ್ನ ಇಶ್ಯೂಗಳನ್ನ ತಗೊಂಡು ಮೈ ಮೇಲೆ ಹಾಕೊಂಡು ಬರೆದ್ರೆ ಅವ್ನ್ ಡಿಸ್ಟರ್ಬ್ನಾಗ ಆಗಿ ಫೋನ್ ಸ್ವಿಚ್ ಆಫ್ ಮಾಡಿ ಅವನ ಸಂಬಂಧ ಯಾರ ದಿನ ಅಂಗಡಿ ಬಂದ್ ಮಾಡಿ ಯಾಕೆ ಬೇಕ್ರಿ ಎಲ್ಲ ಮಾಡೋಕ್ಕಿಂತ. ಓಕೆ, ಬಿ ಐ ಎಸ್ ಸಿ ಬಗ್ಗೆ ಅಪ್ರೂವ್ ತೋರಿಸ್ತೀನಿ. ಬಿ ಐ ಎಸ್ ಸಿ ಅಂದ್ರೆ Bharat Institute of Schooling Education. First ನೋಡಿ ಸರ್, ಟೈಮ್ ಇಲ್ಲ, ಯಾಕಂದ್ರೆ ನಿಮ್ಗೂ ಹಸಿವಾಗ್ಯಾವು, ನಂದು ಅಷ್ಟ ಆಗಿಲ್ಲ, ನಂಗೂ ಹಸಿವಾಗ್ಯಾವು. ನೀವು ಡೌಟ್ಸ್ ಕೇಳೋಕ್ಕಿಂತ ನಾನಾ ಡೌಟ್ ಹೇಳ್ತೀನಿ, ನಾನಾ ಆನ್ಸರ್ ಹೇಳ್ತೀನಿ. ಇದಕ್ಕಿಂತ ಹೆಚ್ಚಿಗೆ ಏನಾರ ಬಂದ್ರ ಕೇಳ್ರಿ. ಒಬ್ಬ ವಿದ್ಯಾರ್ಥಿ ಏನಾರ ನಮ್ ಕಡೆ ಅಡ್ಮಿಷನ್ ಮಾಡಾಕ್ ಬಂದಪ್ಪ ಅಂದ್ರ ಅವ್ನ್ ತಲ್ಯಾಗ ಮೂರು ಕ್ವಶನ್ ಓಡ್ತಿರ್ತಾವ. ಓಕೆ, ಅವ್ನ್ ತಲ್ಯಾಗ ಮೂರು ಕ್ವಶನ್ ಓಡ್ತಿರ್ತಾವ. ಸರ ಅಡ್ಮಿಷನ್ ಮಾಡ್ರ ಪಾಸ್ ಆಗ್ತಾನ? First question. Admission ಮಾಡಾಕ್ ಬಂದಾವ ಬಿ ಐ ಸಿ ಮಾಡಿದಂದ್ರ ಸರ್ ಅಡ್ಮಿಷನ್ ಮಾಡಿದ್ರ ನಾ ಪಾಸ್ ಆಗ್ತೀನ? ಎರಡನೇ ಕ್ವಶನ್, ಈ ಮಾರ್ಕ್ಸ್ ಕಾರ್ಡ್ ಎಲ್ಲೆಲ್ಲಿ ನಡೀತೈತಿ? ಮೂರನೇ ಕ್ವಶನ್, ಎಕ್ಸಾಮ್ ನಾನ ಕುಂದ್ರಬೇಕನ್ರಿ? ಇವರೇ ಇವ್ನ ಬಿಟ್ರೆ ಬೇರೆ ಏನ್ರ ಬರ್ತಾವ? ಆ ಸರ ಏನಾರ ಗದ್ದಲ ಮಾಡಿ ಮತ್ತೊಬ್ಬರು ಕುಂದರ್ಸ್ಬೋದನ್ರಿ? ಸರ ಒಂದ್ ಐದ್ ಸಾವಿರ ಹೆಚ್ಚು ತಗೋರಿ, ಏನ್ರ ಆಕೈತೇನ್ರಿ? ಇವಕ್ ಯಾವಕ್ಕೂ ಏನೂ ಆಗಂಗಿಲ್ಲ ಸರ್. ಮಾರ್ಕ್ಸ್ ಕಾರ್ಡ್ ಯಾಕ್ರಿ ಅಣ್ಣಾಕ ಒಂದ್ ಯಾವುದೇ ಸರ್ವಿಸ್ ಬಂದ್ರು ಅದಕ್ಕ ಕಸ್ಟ್ ಆಡಿಯನ್ಸ್ ಅಂತ ಇರ್ತಾರೆ, ಆಡಿಯನ್ಸ್ ಕಸ್ಟಮರ್ ಅಂತೀವಿ ನಾವು, ಕ್ಯಾಪ್ಚರಿಂಗ್ ಕಸ್ಟಮರ್ಸ್. ಯಾವುದೇ ಸರ್ವಿಸ್ ಬರ್ಲಿ ಫಸ್ಟ್ ಅದನ್ನ ಸ್ಟಡಿ ಮಾಡ್ಬೇಕು. ಏನ್ ಸರ್ವಿಸ್ ಬಂದ್ರು ಇದನ್ನ ಮಾಡ್ಕೊಳ್ಳೋರು ಯಾರು ಅದಾರ, ಇದು ಕ್ಯಾಪ್ಚರ್ ಕಸ್ಟಮರ್ ಯಾರು, ನಾ ಯಾರನ್ನ ಅಪ್ರೋಚ್ ಆಗ್ಬೇಕು, ಯಾರನ್ನ ಅಪ್ರೋಚ್ ಆದ್ರೆ ನನ್ ಬಿಸ್ನೆಸ್ ಬರ್ತೈತಿ. ಖಾಲಿ ಪಿಲಿ ಪಿ ಯು ಸಿ ಪಾಸ್ ಆಗ ಹೋಗಿ ಎಕ್ಸ್ಪ್ಲೇನ್ ಮಾಡ್ರೆ ನಾವು ಮಾಡ್ಕೊಳಂಗಿಲ್ಲ. ಇದು not only B I S ಹೇಳತ್ತಿಲ್ಲ, ನಾ ಯಾವುದೇ ಸರ್ವಿಸ್ ಬರ್ಲಿ ಸಿ ಎಸ್ ಆಗ ಅದಕ್ಕೆ ಆಡಿಯನ್ಸ್ ಆಡಿಯನ್ಸ್ ಕಸ್ಟಮರ್ ಅಂತ ಇರ್ತಾರ, ಅವ್ರನ್ನ ಅಪ್ರೋಚ್ ಆಗ್ಬೇಕು. ಆ ರೀತಿ ಬಿ ಐ ಎಸ್ ಒಳಗೆ ಹೇಳ್ತೀನಿ, ಬಿ ಐ ಎಸ್ ಒಳಗೆ ಅಪ್ರೋಚ್ ಆಗೋದು ಅಂಗನವಾಡಿ ಕಾರ್ಯಕರ್ತರು ಹತ್ತನೇ ಮೇಲೆ ನೌಕರಿ ಇರ್ತಾರೋ, ಹನ್ನೆರಡನೇ ಆಗಿರಂಗಿಲ್ಲ, ಪ್ರಮೋಷನ್ ಆಗೋ ಚಾನ್ಸಸ್ ಇರ್ತೈತಿ. ಗಂಡ ನೌಕರಿ ಮಾಡ್ತಿರ್ತಾನೋ, ವರ್ಕ್ ಮಾಡೋ ಹೊತ್ನ್ಯಾಗ ಗಂಡ ತೀರ್ಕೊಂಡಿರ್ತಾನೋ, ಹೆಂಡತಿಗೆ ಅನುಕಂಪ ಆದ್ರ ಮೇಲೆ ನೋವು ಬರ್ತಿರ್ತೈತಿ. ಬಟ್ ಟೆಂತ್ ಮಾಡ್ಯಾಳ, ಟೆಂತ್ ಮಾಡ್ರ ಪ್ಯೂನ್ ಕೆಲಸ ಸಿಗ್ತೈತಿ. ಅದ ಏನಾದ್ರೂ ಪಿ ಯು ಸಿ ಮಾಡಿದ್ರೆ ಸ್ವಲ್ಪ ಪೋಸ್ಟ್ ಜಾಸ್ತಿ ಆಗ್ತಿರ್ತೈತಿ. ಸೆಕೆಂಡ್ ಆಡಿಯನ್ಸ್ ಕಸ್ಟಮರು ಅನುಕಂಪ ಆಧಾರ ಮೇಲೆ ನೌಕರಿ ತಗೊಳ್ಳೋರು ಫಸ್ಟ್ ಆಡಿಯನ್ಸ್ ಕಸ್ಟಮರ್ ಅಂಗನವಾಡಿ ಕಾರ್ಯಕರ್ತರು. ಮೂರನೇದ್ ಬಂದ್ಬಿಟ್ಟು ಸೆಕ್ಯೂರಿಟಿ ಗಾರ್ಡ್ ವರ್ಕ್ ಮಾಡ್ತಿರ್ತಾನ ಫ್ಯಾಕ್ಟ್ರಿಯಾಗ, ಶುಗರ್ ಫ್ಯಾಕ್ಟ್ರಿಯಾಗ, ಎಂ ಎನ್ ಸಿ ಕಂಪ್ನ್ಯಾಗ. ಅವೇನಾದ್ರೂ ಪಿ ಯು ಸಿ ಡಿಗ್ರಿ ಮಾಡಿದ್ರ ಎಕ್ಸ್ಪೀರಿಯನ್ಸ್ ಎಲ್ಲ ಹೆವಿ ಇರ್ತೈತಿ, ಚೆನ್ನಾಗಿರ್ತಾನೋ, ಸ್ಟ್ರಿಕ್ಟ್ ಇರ್ತಾನೋ, ಬಟ್ ಅವನ ಕಡೆ ಕ್ವಾಲಿಫಿಕೇಶನ್ ಇರಂಗಿಲ್ಲ. ಅವನಿಗೆ ಕ್ವಾಲಿಫಿಕೇಶನ್ ಪಿ ಯು ಸಿ ಇತ್ತಪ್ಪ ಅಂದ್ರೆ ಸೂಪರ್ವೈಸರ್ ಆಗೋ ಚಾನ್ಸಸ್ ಇರ್ತೈತಿ. ಥರ್ಡ್, ಪದೇ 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 ಪಿ ಯು ಸಿ ಫೇಲ್ ಆಗ್ತಿರ್ತಾರೋ, ಮನ್ಯಾಗ ಸುಳ್ಳು ಹೇಳ್ತಿರ್ತಾರೋ, ಏನ್ ಮಾಡ್ರು ಪಾಸ್ ಆಗ್ತಾರಂಗಿಲ್ಲ ಅಂತ ಸ್ಟೂಡೆಂಟ್. ಮೂರನೇದು, ರೊಕ್ಕ ಇರ್ತೈತಿ, ಪಾಸ್ ಆಗ್ತಿರಂಗಿಲ್ಲ, ಡಿಗ್ರಿಗೆ ಹೋಗೋ ಆಸೆ ಬಾಳ ಇರ್ತೈತಿ. ಕಾಲೇಜ್ ಫೀಲ್ ತಗೋಬೇಕು ಅವ್ನು. ನಾ ನೌಕರಿ ಹಿಡಿತೀನಲ್ಲ ಗೊತ್ತಿಲ್ಲ, ನನಗೆ ಕಾಲೇಜ್ ಫೀಲ್ ಬೇಕು, ಡಿಗ್ರಿ ಕಾಲೇಜ್ ಫೀಲ್ ಬೇಕು, but P U C pass ಆಗುವಲ್ಲ ಅಂತವ್ರು ನಮ್ಮಲ್ಲಿ ಪಿ ಯು ಸಿ ಪಾಸ್ ಮಾಡ್ರಿ, ನಿಮ್ಗೆಲ್ಲಾ ಡಿಗ್ರಿ ಕಾಲೇಜ್ನಾಗೂ ಅಡ್ಮಿಷನ್ ಸಿಗ್ತೈತಿ. ಓಕೆ, ಇಲ್ಲಿ ಯಾವ್ಯಾವ ಕಾಲೇಜಿಂದ ಸಿಗ್ತದ, ಏನೇನ್ ಸಿಗ್ತೈತೆ ಅನ್ನೋದೊಂದು ಎಕ್ಸ್ಪ್ಲೇನ್ ಮಾಡ್ತೇನೆ. ಫಸ್ಟ್ ಗೌರ್ಮೆಂಟ್ ಆಫ್ ಕರ್ನಾಟಕ ಸರ್ಕಾರದಿಂದ Bharat Institute of Schooling Education Bengaluru ಇವರಿಂದ ನಡೆಸಲಾಗ್ತಿರುವ ಮುಕ್ತ ಶಾಲೆಯಲ್ಲಿ ವಿದ್ಯಾರ್ಥಿಗಳ ಉನ್ನತ ಉನ್ನತ ಶಿಕ್ಷಣ ಇಲಾಖೆ ವ್ಯಾಪ್ತಿಯಲ್ಲಿ ವಿಶ್ವವಿದ್ಯಾಲಯದಲ್ಲಿ ಬರುವ ಎಲ್ಲಾ ಪದವಿ ಕಾಲೇಜುಗಳು ಪ್ರವೇಶ ಪಡೆಯಲು ಅನುಮತಿ ಕೊಟ್ಟಿದೆ. ಓಕೆ, ಎಷ್ಟು ಕರ್ನಾಟಕದಾಗ ಅರವತ್ತೊಂಬತ್ತು ಯೂನಿವರ್ಸಿಟಿ ಅವರು ಕೂಡ ಬಿ I H certificate ನ ಎಲಿಜಿಬಲ್ ಮಾಡ್ತಾರ, ಅವರು ರೆಗ್ಯುಲರ್ ಆಗಿ ಅಡ್ಮಿಷನ್ ತಗೋಬಹುದು. ಮುಂದೆ. ಓಕೆ, ಅದಾದ್ಮೇಲೆ ಕೆಳಗ್ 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 ಹಾ. ಸರ್ಕಾರ ಉನ್ನತ ಶಿಕ್ಷಣ ಇಲಾಖೆಯಿಂದ ಲೆಟರ್ ಕೊಟ್ಟಿದೆ. ಓಕೆ, ಇದಾದ್ಮೇಲೆ ಲೆಟರ್ ಕೂಡ ನೆಕ್ಸ್ಟ್ ಗೆಜೆಟೆಡ್ ಲೆಟರ್ ಕೊಡ್ತೀವಿ. ನೋಡ್ರಿ, U C M S portal ಯಾವ U C M S portal ಗೊತ್ತಿರ್ಬೇಕಲ್ಲ. ಆ ಪೋರ್ಟಲ್ನಾಗ ಯಾವ ಬೋರ್ಡ್ ಇರ್ತಾವ ಅವು hundred percent genuine board. Government ಇಂದ ಒಂದು ಡೆಲ್ಲಿ ಇರುವಂತ ಒಂದು U U C M S ಅನ್ನೋ ಬೋರ್ಡ್. ಈ ಬೋರ್ಡ್ ಏನ್ ಮಾಡ್ತದಪ್ಪ ಅಂದ್ರ, ಈ ಡಿಪಾರ್ಟ್ಮೆಂಟ್ ಕಾಲೇಜ್ಗಳ ಸರ್ವೆ ಮಾಡಿ, ಡಾಕ್ಯುಮೆಂಟ್ ವೆರಿಫಿಕೇಶನ್ ಮಾಡಿ ತನ್ನ ವೆಬ್ಸೈಟ್ ನಾಗ ಶೋ ಮಾಡ್ತದೆ. ಇಲ್ಲಿ ಸ್ಕಾಲರ್ಶಿಪ್ ಎಲಿಜಿಬಲ್ ತಗೊಳ್ಳೋ ವಿಡಿಯೋ ನೀವು ಸ್ಕಾಲರ್ಶಿಪ್ ಹಾಕು ಚೂಸ್ ಮಾಡ್ತೀರಿ ಬೋರ್ಡ್ ನ. ಈ ಬೋರ್ಡ್ ನಾಗ ನೇಮ್ ಇದೆ ಅಂದ್ರ ಏನು ವಿಚಾರ ಮಾಡೋ ಅವಶ್ಯಕತೆ ಇಲ್ಲ, ಇದು hundred percent genuine board. Sir, ಅಲ್ಲಿಯೂ ಕೂಡ Bharat Institute of Schooling Education name ಇದೆ ಯು ಸಿ ಎಂ ಎಸ್ ಒಳಗಡೆ. ಓಕೆ, ನೆಕ್ಸ್ಟ್ ಅಲ್ಲೇ ಕಾಣ್ಬೋದು ನಿಮ್ಗೆ. ಆ ಸ್ಕ್ರೀನ್ ಶಾಟ್ ಹಾಕಿದೀವಿ. ಸ್ಕ್ರೀನ್ ಶಾಟ್ ನೀವು ಕೂಡ ನಿಮ್ಮ ಹೋಗಿ ಸೆಂಟರ್ ಹೋಗಿ ನೋಡ್ಬೋದು. ಗೆಜೆಟೆಡ್ ಲೆಟರ್ ಏನಪ್ಪಾ ಇದು? ಗೌರ್ಮೆಂಟ್ ಆಫ್ ಕರ್ನಾಟಕ ಒಂದು ಯಾವುದೇ ಪಿ ಯು ಸಿ ಮಾಡ್ಬೇಕಂದ್ರೆ ಕೋಪ್ಸೆ ಅಪ್ರೂವಲ್ಸ್ ಅಂತ ಇರ್ತಾವ. ಈಗ ಪಿ ಜಿ ಮಾಡ್ಬೇಕಾದ್ರೆ U G C D G C approval ಹೆಂಗ್ ಇರ್ತಾವ, ಪಿ ಯು ಸಿ ಮಾಡ್ಬೇಕು ಅಂದ್ರ ಒಂದು ಕೋಪ್ಸೆ ಅಪ್ರೂವಲ್ ಅಂತ ಇರ್ತದ. ಅದು ಕೂಡ ಒಂದು ಕೋಪ್ಸೆ ಅಪ್ರೂವಲ್ ಸೆಂಟ್ರಲ್ ಗೌರ್ಮೆಂಟ್ ಇಂದ ಈ ಬೋರ್ಡ್ಗೆ ಸಿಕ್ಕದ. ನೋಡ್ರಿ, ಬೆಂಗಳೂರು ವಿಶ್ವವಿದ್ಯಾಲಯದಲ್ಲಿ ಕೊಟ್ಟಾರ.
ಲೆಟರ್ನ ನಾವು ಬಿ I S ಒಳಗ ಪಿ ಯು ಸಿ ಪಾಸ್ ಮಾಡಿದ್ರೆ ಡಿಗ್ರಿ ಅಡ್ಮಿಷನ್ ತಗೋತೀವಿ ಅಂತ ಹೇಳಿ ಹಿಂಗೆಲ್ಲ ಅದಾವ. ನಿಮ್ ಬಿಜಾಪುರ ಬರ್ತಕ ಅವ್ರಿ ಸರ್, ಬೇರೆ ಡಿಸ್ಟ್ರಿಕ್ಟ್ ಬ್ಯಾಟ. ಕುವೆಂಪು ವಿಶ್ವವಿದ್ಯಾಲಯ ತೋರಿಸ್ರ ಒಂದೇ ಡೌಟ್ಗೆ ಮಾರ್ಕ್ಸ್ ಕಾರ್ಡ್ ಎಲ್ಲೆಲ್ಲಿ ನಡಿತೈತಿ ಅನ್ನೋ ಕೇಳೋ ಸ್ಟೂಡೆಂಟ್ಗೆ, ಪೇರೆಂಟ್ಸ್ಗೆ ಇಷ್ಟು ಡಾಕ್ಯುಮೆಂಟ್ಸ್ ತೋರಿಸ್ರ ಸಾಕು, ಅವನು ಎಲಿಜಿಬಲ್, ಅವನು ಕನ್ವರ್ಟ್ ಕನ್ವಿನ್ಸ್ ಆಗ್ತಾನೆ. ಇನ್ನು ಎರಡನೇ ಕ್ವಶನ್, ಪಾಸ್ ಆಗ್ತೀನ? ಪಾಸ್ ಆಗ್ತಾನ? ಹಾಕ್ಬೋದು. ಆರ್ಮಿ ಅವರು ಕೂಡ, ಸಾರಿ, ಆರ್ಮಿ ಅವರು ಕೂಡ ಆಡಿಯನ್ಸ್ ಕಸ್ಟಮರ್. ಆರ್ಮಿ ಅವರು ಜಾಬ್ ಮಾಡ್ತಿರ್ತಾರ, ಅವ್ರು ಬಂದ್ಮೇಲೆ ಪ್ರಮೋಷನ್ ಬರ್ತೈತಿ. ನಮ್ಮ ಎಕ್ಸಾಮ್ ಟೈಮ್ಗೆ ಅವ್ರು ಲೀವ್ ಹಾಕ್ಬೇಕು ಕಂಪಲ್ಸರಿ. ಅಲ್ಲಿ ಹಾಕಿ ಬಂದ ಎಕ್ಸಾಮ್ ಅಟೆಂಡ್ ಆಗಬೇಕ. ವಿತೌಟ್ ಹಂಗ ನಾ ಹೇಳ್ಕೊಂಡ್ ಬಂದೇನಿ, ನಾನು ಡ್ಯೂಟಿಗೆ ಬಂದೇನಿ, ಅವಾಗ ಎಕ್ಸಾಮ್ ಬರೆಯಂಗಿಲ್ಲ. ಎಕ್ಸಾಮ್ ಅಂತ ಲೀವ್ ಹಾಕ್ಬೇಕು. ಹಂಗಾಗಿದ್ರೆ ನಡೀತದ. ಓಕೆ, ಇಲ್ಲಿ ಬಂದ್ಬಿಟ್ಟ ಸೆಕೆಂಡ್ ಕ್ವಶನ್ಗೆ ನಾ ಪಾಸ್ ಆಗ್ತೀನ ಸರ್? ಪಾಸ್ ಆಗಕ್ಕ ಟೂ ಹಂಡ್ರೆಡ್ ಪರ್ಸೆಂಟ್ ಪಾಸ್ ಆಗ್ತಾನ. ನೀವು ಆರಾಮಾಗಿ ಹೇಳ್ರಿ ಪಾಸ್ ಆಗ್ತಾನ ಅಂತೇಳಿ. ಅವ ಅದನ್ನ ಕೇಳ್ತಾನ ಮತ್ತೆ ಹೆಂಗ್ ಪಾಸ್ ಆಗ್ತಾನ ಅಂತೇಳಿ. ಹೆಂಗ್ ಪಾಸ್ ಆಗ್ತಾನ ಅಂತಲ್ಲ, ಪಾಸ್ ಆಗ್ತಾನ. ವಿದ್ಯಾರ್ಥಿ ವಿದ್ಯಾರ್ಥಿ ತರ ಇದ್ರ ಪಾಸ್ ಆಗ್ತಾನ. ಇಪ್ಪತ್ತು ವರ್ಷದಿಂದ ಟೆಂತ್ ಮುಗಿದಿರ್ತೈತಿ, ಹೆಸರ ಬರ್ಯಾಕ್ ಬರಂಗಿಲ್ಲ, ದಯವಿಟ್ಟು ಅಂತ ಅವ್ನ್ ತಗೋಬೇಡ್ರಿ. ಒಂದು ಕೌನ್ಸಿಲಿಂಗ್ ಮಾಡ್ರಿ, ಅಟ್ಲೀಸ್ಟ್ ನೇಮ ಓದಾಕ ಬರ್ಯಾಕ ಬರ್ತಿರ್ಬೇಕು. ಇದಕ್ಕ ಏಜ್ ಲಿಮಿಟ್ ಬಂದ್ಬಿಟ್ಟು ಹದಿನೇಳು ವರ್ಷ. ಹದಿನೇಳು ವರ್ಷ ಮ್ಯಾಗಿನ ಅವರು ಲಾಸ್ಟ್ ಆಯ್ತಕ ಯಾವಾಗ ಬೇಕಾದ ಪಿ ಯು ಸಿ ಮಾಡ್ಬೋದು, ಏನೂ ಪ್ರಾಬ್ಲಮ್ ಇಲ್ಲ. ಹತ್ತನೇ ಮುಗಿದು ಹತ್ತು ವರ್ಷ ಆಗ್ಲಿ, ಇಪ್ಪತ್ತು ವರ್ಷ ಆಗ್ಲಿ, ಮೂವತ್ತು ವರ್ಷ ಆಗ್ಲಿ, ಎಲ್ಲರೂ ಹದಿನೇಳು ವರ್ಷ ಆಗಿ ಟೆಂತ್ ಮುಗಿದಿರ್ಬೇಕ್ರೆ. ಹದಿನೇಳು ವರ್ಷ ಆದ್ರೆ ಪಿ ಯು ಸಿ ಮಾಡಕ್ ಆಗಂಗಿಲ್ಲ. ಹದಿನೇಳು ವರ್ಷ ಆಗಿರ್ಬೇಕು, ಟೆಂತ್ ಮುಗಿದಿರ್ಬೇಕು ಅವ್ನು ಹದಿನಾರನೇ ವಯಸ್ಸಕ್ಕ ಅಂದ್ರೆ ಮಾತ್ರ ಇದಕ್ಕ ಎಲಿಜಿಬಲ್. ವರ್ಷದಾಗ ಎರಡ್ ಸಾರಿ ಎಕ್ಸಾಮ್ ಆಗ್ತಾವ. ಈಗ ಡಿಸೆಂಬರ್ ಹದಿನಾರಕ್ಕೆ ಒಂದ್ ಎಕ್ಸಾಮ್ ಆಗತ್ತಾವ. ಬಿಜಾಪುರಿಂದ ಒಂದ್ ಆರ್ ಅಡ್ಮಿಷನ್ ಆಗ್ಯಾವ. ಇವು ಜಾಸ್ತಿ ಆಗ್ಲಿ. ವರ್ಷದ ಮೇದಾಗ ಆಗ್ತೈತಿ. ಇಲ್ಲಿ ಇನ್ನೊಂದ್ ಏನಪ್ಪಾ ಅಂದ್ರ ವಿತ್ ಇನ್ ಸಿಕ್ಸ್ ಮಂತ್ ಪಿ ಯು C ಮುಗಿದೈತಿ. ನಮ್ಮ ಡಿಜಿಟಲ್ ಸೇವಾ ಪೋರ್ಟಲ್ನಾಗ ಹೋಗಿ ಬಿ I S C ಅಂತ ಸರ್ಚ್ ಮಾಡ್ರ ಬರ್ತದ. ಅಲ್ಲಿ ಹೋಗಿ ನೀವು ಅವ್ರ ವೆಬ್ಸೈಟ್ ಕನೆಕ್ಟ್ ಆಗ್ತದ. ಅಲ್ಲಿಂದ ನೀವು ಫಾರ್ಮ್ ನ ಫಿಲಪ್ ಮಾಡಿ ಡಾಕ್ಯುಮೆಂಟ್ಸ್ ಬಂದ್ಬಿಟ್ಟು candidate photo, candidate signature, L C, Aadhaar card, S L C marks card ನ ಅಪ್ಲೋಡ್ ಮಾಡಬೇಕು. ಅಪ್ಲೋಡ್ ಮಾಡಿದ್ಮೇಲೆ ನಿಮ್ಮ ವ್ಯಾಲೆಟ್ ಇಂದ ಫಿಫ್ಟೀನ್ ತೌಸಂಡ್ ರುಪೀಸ್ ಕಟ್ ಆಗ್ತಾವ. ಹದ್ನ ಹದಿಮೂರು ಸಾವಿರದ ಆರ್ನೂರು ರೂಪಾಯಿ ಕಟ್ ಆಗ್ತದ, ಹದಿನೈದು ನೂರು ರೂಪಾಯಿ ನಿಮ್ಗೆ ಉಳಿತದ. ಇದಾದ್ಮೇಲೆ ನಿಮ್ದು ಏನೂ ಕೆಲಸ ಇಲ್ಲ, ನಿಮ್ದು ಕೆಲಸ ಮುಗೀತು. ನೀವು ಬಿಜಾಪುರ್ನಾಗ ಯಾವ ಸ್ಟಡಿ ಸೆಂಟರ್ ಚೂಸ್ ಮಾಡಿರ್ತಿರಲ್ಲ, ಆ ಸ್ಟಡಿ ಸೆಂಟರ್ ನಾವು ಸ್ಟೂಡೆಂಟಿಗೆ ಕಾಲ್ ಮಾಡ್ತಾನೆ, ಸರ್ ನೀವು ಇಂತಲ್ಲಿ ಅಡ್ಮಿಷನ್ ಮಾಡಿರಿ, ನಿಮ್ ಬುಕ್ಸ್ ಬಂದು ಒಯ್ರಿ, ನಿಮ್ಮ ಅಸೈನ್ಮೆಂಟ್ ಬಂದು ಒಯ್ರಿ, ನಿಮ್ಮ ಹಾಲ್ ಟಿಕೆಟ್ ಬಂದೈತಿ, ನಿಮ್ದು ಎಕ್ಸಾಮ್ ಬಂದವ, ಫುಲ್ ಫಾಲೋ ಸ್ಟಡಿ ಸೆಂಟರ್ ನಾವು ಮಾಡ್ತಾನೆ. ನಿಮ್ಮ ವಿ ಎಲ್ ಏನೂ ಫಾಲೋ ಅಪ್ ಇಲ್ಲ, ನೀವು ಬರೀ ಅಡ್ಮಿಷನ್ ಕೊಡೋದಷ್ಟೇ. ಇಷ್ಟೆಲ್ಲ ಮಾಡಿದ್ಮೇಲೆ ಆಮೇಲೆ ವರ್ಷದಾಗ ಎರಡು ಸೆಷನ್, ಒಂದ್ ಮೇ ಸೆಷನ್, ಒಂದು ಅಕ್ಟೋಬರ್ ನವೆಂಬರ್ ಸೆಷನ್ದಾಗ ಎಕ್ಸಾಮ್ ನಡೀತಾವ, ಎಕ್ಸಾಮ್ ಮಾಡ್ಕೋಬಹುದು. ಆಮೇಲೆ ಒಂದು ಇದು ಏನು ಖುಷಿ ವಿಚಾರಪ್ಪ ಏನಂದ್ರೆ, ಒಬ್ಬ ವಿದ್ಯಾರ್ಥಿಗೆ ಹಳ್ಳಿಯಲ್ಲಿ ಫೇಲ್ ಆದವ್ರು ಇದ್ದೇ ಇರ್ತಾರೆ. ನಿಮ್ಮ ಹತ್ರ ಒಂದು ಸೋಷಿಯಲ್ ವರ್ಕ್ ಮಾಡಿದಂಗ ಆಗ್ತದ. ಅವ್ನಿಗೆ ಎಲ್ಲಿ ಹೋಗ್ಬೇಕಂತ ಗೊತ್ತಿರಂಗಿಲ್ಲ, ಎಲ್ಲೋ ಹೋಗಿ ದುಡ್ಡು ಕಳ್ಕೋರು ತುಂಬಾ ಜಾಸ್ತಿ. ಇಪ್ಪತ್ತೈದು ಸಾವಿರ ಕೊಡ್ತೀವಿ, ಮೂವತ್ತು ಸಾವಿರ ಕೊಡ್ತೀವಿ, ಎಕ್ಸಾಮ್ ಕುಂದ್ರ ಬೇಡ ಪಾಸ್ ಮಾಡ್ಕೊಡ್ತೀವಿ ಅಂತ ಹೇಳ್ತಾರ. ಅವು ಮಾರ್ಕ್ಸ್ ಕಾರ್ಡ್ಗಳು ಎಲ್ಲಿ ನಡೀತಾವೋ ಬಿಡ್ತಾವೋ ಗೊತ್ತಿರಂಗಿಲ್ಲ. ನಿಮ್ ಹಳ್ಳಿ ಒಳಗೆ ಇರ್ತಾರ. ಹದಿನೈದು ಸಾವಿರ ರೂಪಾಯಿ ಫೀ ಐತಿ, ಹದಿನೈದು ಸಾವಿರ ರೂಪಾಯಿ ನಮ್ಮ ಫೀ ಐತಿ.
ನೀವು ಕೂಡ ಅಷ್ಟೇ ಹೆಚ್ಚು ಕಡಿಮೆ ಏನ್ ಭಾಳ ಮಾಡಬೇಡ್ರಿ, ಅಷ್ಟ ಮಾಡ್ರಿ. ಓಕೆ, ಕನ್ನಡದಾಗ ಬೇಕು. ಹಿಂದಿನವ್ರು ಬರೀ ಏನ್ ಗೇಮ್ ಆಡತ್ತಿದ್ರೋ ಫೋನ್ ಆಗಿದ್ರೋ ಗೊತ್ತಿಲ್ಲ. ಕೆಲವೊಬ್ರಿಗೆ ಅರ್ಥ ಆಯ್ತು, ಕೆಲವೊಬ್ರಿಗೆ ಅರ್ಥ ಆಗ್ಲಿಲ್ಲ. ಫೈನಲಿ ಎಷ್ಟು ಅಮೌಂಟ್ ಬರ್ತದೆ ಅನ್ನೋದು ಅರ್ಥ ಆದ್ರೆ ಸಾಕು, ಏನ್ ಮಾಡ್ಬೇಕು ಅನ್ನೋದು ಅರ್ಥ ಆದ್ರೆ ಸಾಕು. ಉಳ್ಕಿದ ಊರು ಸಾವಿರ ಏನ್ ಬ್ಯಾಡ ನಮಗ್ ಅಲ್ಲ. ಅರ್ಥ ಆಗೈತಲ್ಲ? ಇನ್ನೊಂದ್ಸಲ ಹೇಳು. ಅವ್ರಂಗೇನ್ ಬಾಳ್ ಹೇಳಂಗಿಲ್ರಿ. ಓಕೆ, ಅರ್ಥ ಆಗಿದ್ರೆ ಬಾಳ ಖುಷಿ. ನೋಡ್ರಿ, ಬಿಜಾಪುರಕ್ಕೆ ಬಂದ್ಬಿಟ್ಟ ಎಷ್ಟು ಟಾರ್ಗೆಟ್ ಇದೆ ಅಂತ ಹೇಳಿದಾರ. ಇಲ್ಲಿ ನೀವು ಮಾಡ್ಬೇಕಾಗಿರೋದು ಡಿವೈಸ್ ನ ಪರ್ಚೇಸ್ ಮಾಡ್ಬೇಕು. ಡಿವೈಸ್ ಪರ್ಚೇಸ್ ಆದ್ಮೇಲೆ ನಾವು ಡಿ ಎಂ ಗೆ ಲಿಸ್ಟ್ ಕೊಡ್ತೀವಿ ಎಷ್ಟು ಪರ್ಚೇಸ್ ಆಯ್ತು ಅಂತ. ಓಕೆ, ಅದಾದ್ಮೇಲೆ ಸೆಂಟರ್ ಬ್ರ್ಯಾಂಡಿಂಗ್ ನೋಡ್ತೀವಿ, ಟ್ರಾನ್ಸಾಕ್ಷನ್ ನೋಡ್ತೀವಿ. ನಮ್ ಸಿ ಎಸ್ ಆಗಿ ಯಾವುದೇ ರೀತಿ ಟ್ರಾನ್ಸಾಕ್ಷನ್ ಇಲ್ಲ ಅಂದ್ರೆ ಈ ಪ್ರಾಜೆಕ್ಟ್ ನಮಗೆ ನಾವು ಪ್ರೊವೈಡ್ ಮಾಡಂಗಿಲ್ಲ. ಸೆಂಟರ್ ಬ್ರ್ಯಾಂಡಿಂಗ್ ನೋಡ್ತೀವಿ. ಕಂಪಲ್ಸರಿ ಬೋರ್ಡ್ ನಮ್ದ ಇರಬೇಕು. ಯೆಲ್ಲೋ ಕಲರ್ ಬೋರ್ಡ್ ಹಾಕಿ ಸಿ ಎಸ್ ಸಿ ಟಿವಿ ಹಾಕ್ತಿವಿ ಅಂದ್ರೆ ನಾವು ತಗೊಳಂಗಿಲ್ಲ. ಅರ್ಥ ಆಗಿರ್ತೈತಿ. ಓಕೆ, ನಮ್ಮ ಸಿ ಎಸ್ ಸಿ ಬೋರ್ಡ್ ಇರಬೇಕು. Okay, C S C board ಇರಬೇಕು. ಆಮೇಲೆ ಕೂಡಾಕ ಕೂಡೋ ಫೆಸಿಲಿಟಿ ಇರಬೇಕು. ನಿಮ್ಗ ಕುಂದ್ರಾಕ್ ಜಾಗ ಇಲ್ಲ, ಏನ್ ಬಂದವ್ರ ಏನ್ ಟಿವಿ ನೋಡ್ತಾರೋ? ಹೆಂಗಾಗೈತ್ ಪರಿಸ್ಥಿತಿ ಅಂದ್ರೆ ನಮ್ ಸಿ ಎಸ್ ಸೆಂಟರ್ಗಳ ಒಳಗ್ ಹೋಗೋ ಮುಂದೆ ಪ್ರಿಂಟರ್ ಎತ್ತಿಟ್ಟು ಒಳಗ್ ಹೋಗ್ತೀರಿ, ಹೊಳ್ಳಿ ಬರೋ ಮುಂದೆ ಮತ್ತು ಪ್ರಿಂಟರ್ ಎತ್ತಿಟ್ಟ ಹೊರಗ್ ಬರ್ಬೇಕು ನೀವು. ಅಂತ ಸೆಂಟರ್ಗಳು ಇತ್ತಂದ್ರೆ ನಾವ್ ಎದಿ ಮೇಲೆ ನಿಲ್ಸ್ಕೊಂಡ್ ನಿಂತ್ರ ಅವ್ರು ಟಿವಿ ನೋಡಂಗಿಲ್ಲ, ತಮ್ಮ ಪಾಳೆ ಯಾವಾಗ ಬರ್ತದೆ ಅದನ್ನ ನೋಡ್ತಿರ್ತಾರ ಅವ್ರು. ಅಂತ ಸಿ ಎಸ್ ಸಿ ಸೆಂಟರ್ಗಳಿಗೆ ನಾವು ಕೊಡಂಗಿಲ್ಲ, ಫೋಟೋ ನೋಡ್ತೀವಿ. ಯಾಕಂದ್ರ ಅವರು ಆಧಾರ್ ಕಾರ್ಡ್ ಮ್ಯಾಲ ಹೋತು ಕೆಳಗ್ ಹೋತು ಅದ್ರ ಕಡೆ ಲಕ್ಷ ಇರ್ತೈತಿ. ಯಾಕ ಅವ್ರು ಕುಂದ್ರಿಸ್ಬೇಕಿಲ್ಲ ನೀವು ತಳಗ? ಅವ್ರನ್ನ ನಿಲ್ಸ್ಕೊಂಡ್ ನಿಂತ್ರಿ ಅಂದ್ರನ ಅದ್ರಾಗ ಬೇರೆ ರೈಟ್ ಟೈಮ್ ಸರ್ವರ್ ಇರಂಗಿಲ್ಲ, ಬರ್ತೈತಿ ನಿಂದ್ರ ನೀವ್ ಹೇಳ್ತಿರ್ತೀರಿ. ಅವ್ ಏನ್ ಮಾಡ್ತಿರ್ತಾನೋ ಅಂದ್ರೆ ನನ್ನ ಆಧಾರ್ ಕಾರ್ಡ್ ಮ್ಯಾಲೆಲ್ಲಿ ಇಡ್ತಾನೋ ತೆಳಗೆಲ್ಲಿ ಇಡ್ತಾನೋ ಅಂತ ಮಾಡ್ಕೋತ ಕೂತ್ರ ನಾವು ಕೊಡಂಗಿಲ್ಲ. ಅಟ್ಲೀಸ್ಟ್ ಐದರಿಂದ ಆರ್ ಜನ ಕುಂದ್ರೋ ಕೆಪಾಸಿಟಿ ಇರಬೇಕು. ಟಿವಿ ಹಾಕಿದೀವಪ್ಪ ಅಂದ್ರ ನೋಡಾಕ್ ಫೆಸಿಲಿಟಿ ನಿಮ್ಮ ಹತ್ರ ಇರಬೇಕು. ಓಕೆ, ಟ್ರಾನ್ಸಾಕ್ಷನ್ ಒಂದು ತಿಂಗಳಿಗೆ ನೂರ ಐವತ್ತು ಟ್ರಾನ್ಸಾಕ್ಷನ್ ನ ಕನ್ಸಿಡರ್ ಮಾಡ್ತಾ ಇದೀವಿ. ನೂರ ಐವತ್ತು ನಮ್ಮಲ್ಲಿ ಮಾಡ್ತೀರಪ್ಪ ಅಂದ್ರ ಆನ್ಲೈನ್ ನಾಗ ಒಂದ್ ಮುನ್ನೂರು ಮಾಡ್ತಿರ್ತೀರಿ ನೀವು ರೇಷನ್ ಕಾರ್ಡ್ನಾಗ, ನಮಗ್ ಪಕ್ಕಾ ಗೊತ್ತೈತಿ. ಸಿ ಎಸ್ ಏನೂ ಇಲ್ದಲ್ಲೇ ಆಕ್ಟಿವ್ ಅದ ಅಂದ್ರೆ ಇದ್ದಲ್ಲಿ ಫುಲ್ ಆಕ್ಟಿವ್ ಇರ್ತಾನ. ಓಕೆ, ಸೊ ಏನ್ ಮಾಡ್ಬೇಕ? Branding compulsory, sitting capacity compulsory, C S I D active ಇರಬೇಕು. ಆಮೇಲೆ ಇಷ್ಟೆಲ್ಲಾ ಇದ್ರ ನಾವೇನ್ ಮಾಡ್ತೀವಿ, ಈ ಪ್ರಾಜೆಕ್ಟ್ ನ ನಿಮಗ್ ಕೊಡ್ತೀವಿ. ಸರ್, ಆ ಪರ್ಚೇಸ್ ಮಾಡಿದ್ಮೇಲೆ ಅಮೌಂಟ್ ಹೆಂಗ್ರಿ ಅನ್ಬೇಡ್ರಿ, ಅಮೌಂಟ್ ರಿಫಂಡ್ ಮಾಡ್ತೀವಿ. ಈ ಪ್ರಾಜೆಕ್ಟ್ ಗೆ ಕ್ವಾಲಿಫೈ ಆಗ್ಲಿಲ್ಲ ಅಂದ್ರ ನಿಮ್ಮ ಅಮೌಂಟ್ ರಿಫಂಡ್ ಆಗ್ತದ. ಇಲ್ಲ ಅಂದ್ರ ಇದು ಮೂರ್ ತಿಂಗಳ ಟೈಮ್ ಅದ ಪ್ರಾಜೆಕ್ಟ್ ಸ್ಟಾರ್ಟ್ ಆಗಾಕ. ಇವತ್ ಪರ್ಚೇಸ್ ಮಾಡಿದವರು ಇವತ್ತಿಂದನ ನೀವು ಟ್ರಾನ್ಸಾಕ್ಷನ್ ಮಾಡ್ಬೋದು, ಇವತ್ತಿಂದ ನಾವು ಸೆಂಟರ್ ಮುಂದೆ ಚೇರ್ ಇಡ್ಬೋದು, ಇವತ್ತಿನಿಂದ ಕೌಂಟರ್ ಸರ್ವಿಸ್ ಕುಂದ್ರು ವ್ಯವಸ್ಥಾನು ಮಾಡ್ಬೋದು.
ಓಕೆ, ಇಷ್ಟೆಲ್ಲಾ ಮಾಡಿದ್ರು ಕೂಡ ನಾವೇನು ಇವತ್ತಿಂದ ಕ್ವಾಲಿಫೈ ಆದ್ರೂ ಕೂಡ ನಾವು ಫೋಟೋ ತಗೊಂಡ್ ಮಾಡ್ತೀವಿ. ಬ್ರ್ಯಾಂಡಿಂಗ್ ಬೋರ್ಡ್ಗಳನ್ನ ಸಿ ಎಸ್ ಸಿ ಗ್ರಾಮೀಣ ಸ್ಟೋರ್ ನಲ್ಲಿ ಲಭ್ಯ ಅದಾವ, ಅಲ್ಲಿಯೂ ಕೂಡ ಪರ್ಚೇಸ್ ಮಾಡಬಹುದು. ದಯವಿಟ್ಟು ಹೊಸ ಹೊಸ ಪ್ರಾಜೆಕ್ಟ್ಗಳು ಬರ್ತಾ ಇದಾವ, ಇದ್ರ ಕಡೆ ಗಮನ ಕೊಡ್ರಿ. ನೋಡ್ರಿ, ಇಲ್ಲಿ ಅರ್ಥ ಆಗಿರ್ಬೇಕ, ಈ ಪ್ರಾಜೆಕ್ಟ್ ಅನ್ನ ಡೈರೆಕ್ಟ್ ಇಂಡೈರೆಕ್ಟ್ ಆಗಿ ನಿಮಗೂ ಲಾಭ ಅದ. ನೋಡ್ರಿ, ಅಲ್ಲಿ ಆಡ್ ಬರೋ ಪಿ ಎಂ ವೆಲ್ಫೇರ್ ಆಡ್ ಆಗಿರ್ಬೋದು, ಗ್ರಾಮೀಣ ಸ್ಟೋರ್ ಆಡ್ ಆಗಿರ್ಬೋದು, ಕಾರ್ ಬುಕ್ಕಿಂಗ್ ಆಗಿರ್ಬೋದು, ರಿನಾಲ್ಟ್ ಬುಕ್ಕಿಂಗ್ ಆಗಿರ್ಬೋದು, ಅವು ನಿಮ್ ಕಡೆನ ಆಗ್ತಾವ. ಡೈರೆಕ್ಟ್ ಇಂಡೈರೆಕ್ಟ್ ಆಗಿ ನಿಮ್ಗೂ ಹೆಲ್ಪ್ ಅದ. ಎಲ್ಲೋ ಇದ್ದ ಕಂಪ್ನಿಗಳು ನಮ್ಮ ಸಿ ಎಸ್ ಸೆಂಟರ್ ನ ಯುಟಿಲೈಸ್ ಮಾಡ್ಕೊಂಡು ಮಾರ್ಕೆಟ್ ಮಾಡ್ತಾ ಇದಾರ. ಬಟ್ ಇದನ್ನ ಪ್ಲಾನ್ ನಾವ ಓನ್ ಮಾಡಿದ್ರು ಕೂಡ ಲಾಭ ಆಗ್ತದೆ. ನಮ್ಮಲ್ಲಿರೋ ಸ್ಕೀಮ್ಗಳನ್ನ ನಾವ ಪ್ಲೇ ಮಾಡ್ಬೋದು. ಎಲ್ಲದಕ್ಕೂ ಇಂಪಾರ್ಟೆಂಟ್ ಮಾರ್ಕೆಟಿಂಗ್. ಮಾರ್ಕೆಟಿಂಗ್ ಯಾರು ಮಾಡ್ತಾ ಇಲ್ಲ. ಮಾರ್ಕೆಟಿಂಗ್ ಮಾಡ್ರಿ ಅಂತಂದ್ರ ನಾ ಮನಿ ಮನಿಗೆ ಹೋಗಿ ಪಾಂಪ್ಲೆಟ್ ಕೊಡ್ರಿ ಅಂತ ಹೇಳತ್ತಿಲ್ಲ. ನಮ್ಮ ಸೆಂ ನಮ್ಮ ಸೆಂಟರ್ನಾಗ ಏನು ಸೀಟ್ ತೋರಿಸ್ರಿ, ಅದ್ ತೋರಿಸ್ಬೇಕಪ್ಪ ಅಂತಂದ್ರ ನೀವ್ ಏನ್ ಮಾಡ್ಬೇಕ, ಬೋರ್ಡ್ ಹಾಕ್ಬೇಕ. ಸಿ ಎಸ್ ಸೆಂಟರ್ನಾಗ ಏನ್ ಸಿಗ್ತಾವ ನೋಡ್ರಿ. ನಮ್ ಕಡೆ ಕಾರ್ ಸಿಗ್ತದಂತ ಯಾರಿಗ್ ಗೊತ್ತು? ನಮ್ ಕಡೆ ಟಾಟಾ ಸಾಲ್ಟ್ ಇಟ್ಕೊಂಡ್ ಟಾಟಾ ಕಾರ್ ತನಕನೂ ಸಿಗ್ತಾವ, ಲೋನು ಸಿಗ್ತಾವ, ಬ್ಯಾಂಕ್ ಬಿ ಸಿನೂ ಇದಾವ, ಎಲ್ಲಾನು ಇದಾವ. ಬಟ್ ಎಲ್ರೂ ತಲೆಯಾಗ ಸಿ ಎಸ್ ಸಿ ಅಂದ್ರ mobile number change, Aadhaar Aadhaar ಇವೊಂದ್ ಸ್ವಲ್ಪ ತಲೆಯಾಗಿರ್ತಾವ. ಬಟ್ ಅವನ್ ಬಿಡ್ರಿ, ಗೌರ್ಮೆಂಟ್ ಸಿಟಿಜನ್ ಸರ್ವಿಸ್ಗಳು ಬಹಳ ಅದಾವ. ಅದ್ರ ಜೊತೆಗೆ B to B, B to C ಅಂತ ಕೊಡ್ತೀವಿ ನಾವು. ಬಿ ಟು ಬಿ ಗೊತ್ತು, business to business, business to customers. ಈ ಸರ್ವಿಸ್ನಾಗ ಲಾಭ ಬಹಳ ಅದ. ಒನ್ ಟಚ್ ನಾಗ ರೊಕ್ಕ ಬರ್ತದ. ಒನ್ ಟಚ್ ನಾಗ ರೊಕ್ಕ ಬರುವಂತ ಸರ್ವಿಸ್ಗಳನ್ನ ಜಾಸ್ತಿ ಫೋಕಸ್ ಮಾಡ್ರು ನಿಮ್ಗೂ ಲಾಭ. ಜಿ ಟು ಸಿ ಸರ್ವಿಸ್ ಮಾಡಿ ಅವನ ಹತ್ರ ತಗೊಂಡು, ಅವ್ನು ತಗೋ ಕಮಿಷನ್ ನಾಲ್ಕು ರೂಪಾಯಿಗೆ ನೀವು ಐವತ್ತು ರೂಪಾಯಿ ತಗೊಂಡು ಅದು ಕಂಪ್ಲೇಂಟ್ ಆಗಿ ಐವತ್ತು ರೂಪಾಯಿ ತಮ್ಮಂದ ಸೀಸ್ ಆಗಿದ್ದ ಸೆಂಟರ್ಗಳು ಅದಾವ್ರಿ. ಅಟ್ ಖರ್ಚು ಸಹಿತ ಆಗಂಗಿಲ್ಲ ಗಾಡಿ ಬಂದಿದ್ದಕ್ಕೆ. ನಾವೇನ್ ಹಂಗ ಮಾಡಿಲ್ಲ ಯಾವ ಸೆಂಟರ್ಗಳನ್ನ ಐವತ್ತು ರೂಪಾಯಿ ಸಂಬಂಧ ಸೀಸ್. ನೀವ್ ಏನ್ ಮಾಡ್ರಿ, ನಿಮ್ ಲೆವೆಲ್ ಮಾಡ್ಕೋರಿ, ನಮ್ ತರ ತರಬ್ಯಾಡ್ರಿ ಸಿ ಎಸ್ ಆರ್. ನಾವೇನ್ ಬೆಳಗ್ಗೆ ಎಂಟು ಗಂಟೆಗೆ ತೆಗೀರಿ ಅಂದಿಲ್ಲ, ಎಂಟು ಗಂಟೆಗೆ ಮುಚ್ಚರಿ ಅಂದಿಲ್ಲ, ನಮ್ದ ಟಿ ಶರ್ಟ್ ಹಾಕೊಂಡ್ ಕುಂದ್ರಿ ಅಂದಿಲ್ಲ, ನಾವ್ ಯಾವ್ದೂ ಹೇಳಂಗಿಲ್ಲ. ಯಾಕಪ್ಪ ಅಂತಂದ್ರ ನೀವು ನಿಮ್ ಲೆವೆಲ್ನಾಗ V L E entrepreneur, V L E ಅಂದ್ರ ವಿಲೇಜ್ ಲೆವೆಲ್ ಎಂಟರ್ಪ್ರನರ್ ಬಿಸ್ನೆಸ್ ನ ಹುಟ್ಟಾಕ್ರಿ. ಬಿಸ್ನೆಸ್ ನೀವು ಕಂಪ್ಯೂಟರ್ ಆಪರೇಟರ್ ಆಗಾಕ್ ಹೋಗ್ಬೇಡ್ರಿ ಪ್ಲೀಸ್. ಬಿಸ್ನೆಸ್ ನ ಹುಟ್ಟಾಕ್ರಿ, ಕ್ಯಾಂಪ್ಗಳನ್ನ ಮಾಡ್ರಿ, ಹೊಸ ಹೊಸ ಪ್ರಾಜೆಕ್ಟ್ ಗಳನ್ನ ಮಾಡ್ರಿ. ಇಂಥ ಪ್ರಾಜೆಕ್ಟ್ ಗಳು ಯಾವ ಬರ್ತಾವ ಅವನ್ನ ಬೇರೆ ಬೇರೆ ಪ್ರಾಜೆಕ್ಟ್ ಗಳನ್ನ ಯಾವ ರೀತಿ ಮಾಡ್ಬೇಕು ಅಂತ ಥಿಂಕ್ ಮಾಡಿ ನೀವು ಮಾಡ್ರಿ. ಸುಮ್ನೆ ನೀವೇ ಕಂಪ್ಯೂಟರ್ ಮುಂದ್ ಕುಂತು ಅದು ಇರೋ ಕೆಲಸನ ಅದ್ರಾಗ ವೇಸ್ಟ್ ಮಾಡ್ಬೇಡ್ರಿ. ನೀವ್ ಇರೋದು ವಿಲೇಜ್ ಲೆವೆಲ್ ಎಂಟರ್ಪ್ರನರ್, ನಿಮ್ ನಿಮ್ ಬಿಸ್ನೆಸ್ ಗಳನ್ನ ಹುಟ್ಟಾಕ್ರಿ. ಸುಮ್ನೆ ಜಿ ಟು ಸಿ ಸರ್ವಿಸ್ ಹತ್ತು ಇಪ್ಪತ್ತು ರೂಪಾಯಿ ಲಾಭಗೋಸ್ಕರ ಎಷ್ಟು ಟೈಮ್ ವೇಸ್ಟ್, ಎಷ್ಟು ಹರಾಸ್ಮೆಂಟ್. ಮೊದ್ಲ ಅರವತ್ತು ವರ್ಷ ಮೇಲೆ ಯಾರು ಬದುಕಲ್ರಿ.
ಅಲ್ರಿ ಸರ್ವರ್ ಬಿಸಿ ಇರ್ತೈತಿ, ಆನ್ ಟೈಮಿಗೆ ಡೌನ್ಲೋಡ್ ಆಗಂಗಿಲ್ಲ, ಆನ್ ಟೈಮ್ನಾಗ ತಹಸೀಲ್ದಾರ್ ಆಫೀಸ್ನಾಗ ಅಪ್ರೂವಲ್ ಆಗಂಗಿಲ್ಲ. ಅವ್ನು ತಿರುಗಾಡಿ ಫೋನ್ ಮಾಡ್ತಿರ್ತಾನ, ಅಪ್ರೂವಲ್ ಆತನ್ ಅಪ್ರೂವಲ್ ಆತನ್ ಅಂತೇಳಿ. ಅವ್ನ್ ಹತ್ತು ಸಲ ಸುಳ್ಳು ಹೇಳ್ಬೇಕು, ಅಕ್ಕತ್ ಸರ ನಾಳೆ ಅಕ್ಕತಿ ನಾಳೆ ಅಕ್ಕತಿ ಅಂತೇಳಿ. ಈ ರೋಡ್ಲೆ ಗಾಡಿ ಬಂದ ಅಂದ್ರೆ ಈ ರೋಡ್ಲೆ ನೀವು ಹೋಗ್ಬೇಕು, ಯಾಕ್ ಬೇಕ್ರಿ? ಒಂದ್ ರೇಷನ್ ಕಾರ್ಡ್ ಅಪ್ರೂವಲ್ ಆಗೋದಕ್ಕ ಎಟ್ಟೆಲ್ಲ ಕಷ್ಟ ಪಡ್ಬೇಕು. ಒಂದ್ ಆಯುಷ್ಮಾನ್ ಕಾರ್ಡ್ ಬರುದು ನಾಲ್ಕು ರೂಪಾಯಿ ಕಮಿಷನ್. ಅವ ಹೇಳ್ತ ಅವ್ರ ಮನ್ಯಾಗ ಆಕ್ಸಿಡೆಂಟ್ ಆದಾಗ ನಿಮ್ಗ ಫೋನ್ ಮಾಡವ, ಯಾವ ದವಾಖಾನಿಗೆ ಹೋಗ್ಲಿತ್ತು. ಆ ದವಾಖಾನಿ ಯಾವ ತಾಲೂಕ್ ಸರ? ಬಿಜಾಪುರದಾಗ ಬಾಗೇವಾಡ್ಯಾಗ, ಬಾಗೇವಾಡ್ಯಾಗ ಯಾವ ಟೈಪ್ ಅದಾವ, ಸಿಂದಗಿಯಾಗ ಯಾವ ಟೈಪ್ ಅದಾವ, ಅದನ್ನ ಆಂಡ್ರಾಯ್ಡ್ ಅಪ್ಲಿಕೇಶನ್ ತೆಗೆದು ಸರ್ ಈ ದವಾಖಾನಿ ಆಯುಷ್ಮಾನ್ ಟೈಪ್ ಐತಿ ಹೋಗ್ರಿ ಅನ್ಬೇಕು. ಆತ ಹೇಳ್ಬಿಟ್ಟು ಕಳ್ಸಂಗಿಲ್ಲ ಅವ್. ಸರ್ ಸ್ಕ್ರೀನ್ ಶಾಟ್ ಒಂದು ಕಳ್ಸಿರ್ತಾನ ನಾವು. ಅವ್ನ ವಾಟ್ಸ್ಆಪ್ ನಂಬರ್ ಸೇವ್ ಮಾಡ್ಕೊಂಡು ಸ್ಕ್ರೀನ್ ಶಾಟ್ ಕಳ್ಸ್ಬೇಕು. ಅಷ್ಟೆಲ್ಲ ಆದ್ಮೇಲೂ ಕೂಡ ಹೋಗ್ತಾನ, ಹೋಗಿ ರಿಸೆಪ್ಷನ್ ಕಾಲ್ ಮಾಡಿ ಕೊಡ್ತಾನ, ಸರ್ ನಿಮ್ ಕಾರ್ಡ್ ನಡಿವಲ್ತಾನ ಅಂತಾರ್ರಿ ಅಂತ. ಬ್ಯಾರೆ ಏನು ಯೋಚನೆ ಮಾಡಂಗಿಲ್ಲ ಅವ್ನು, ನಿಮ್ದು ಒಂದ ತಲೆಯಾಗ. ಮತ್ತೆ ಫೋನ್ ಮಾಡಿ, ಸರ್ ಇದು ಆಯುಷ್ಮಾನ್ ಆರೋಗ್ಯ ಆಯುಷ್ಮಾನ್ ಭಾರತ್ ರೀ, ಇದು ಇಂಡಿಯಾ ತುಂಬಾ ಕಾರ್ಡ್ ರೀ, ಆರೋಗ್ಯ ಕರ್ನಾಟಕ ಬಂದಾಗೈತ್ರಿ, ನಿಮ್ ಹಾಸ್ಪಿಟಲ್ ಬೇಕಾದ್ರೆ ವೆಬ್ಸೈಟ್ ನಾಗ ಐತ್ರಿ ಅಂತ ಹೇಳ್ಬೇಕು. ಅವ್ ಕ್ಲೀನ್ ಆಗಿ ಹೇಳಿದ್ಮೇಲೆ ಹೌದ್ ಸರ್ ಐತ್ರಿ ಅಂತ ಅವಾಗ ಒಪ್ಕೋತ. ನಾ ಐವತ್ತು ನಾಲ್ಕು ನಾಲ್ಕು ರೂಪಾಯಿ ನಾವು ಕೊಡ್ತೀವಿ, ಐವತ್ತು ನೀವು ತಗೊಂಡಿರಿ, ಐವತ್ನಾಲ್ಕು ರೂಪಾಯಿ ಇಟ್ಟೆಲ್ಲ ಮಾಡ್ಬೇಕಾ ಅಲ್ರಿ? ಅಲ್ಲ, ಲೋನ್ ಮಾಡ್ರಿ, ಇನ್ಶೂರೆನ್ಸ್ ಮಾಡ್ರಿ, ಬರೇ ಮೊಬೈಲ್ ನಂಬರ್ ಕೊಡ್ರಿ, ಮೇಲ್ I D ಕೊಡ್ರಿ, ಪ್ಯಾನ್ ನಂಬರ್ ಹಾಕ್ರಿ, ಸಬ್ಮಿಟ್ ಮಾಡ್ರಿ. ಅವ್ ಸಿಬಿಲ್ನಾಗ ಅಪ್ಲಿಕೇಬಲ್ ಆದ್ರೆ ಲೋನ್ ಕೊಡ್ತೀವಿ, ಲೋನ್ ಮುಟ್ಲಿಲ್ಲ ಅಂದ್ರೆ ನಿಮ್ ಮನೆಗೆ ಬರ್ತೀವಿ ಇಲ್ಲ. ಮುಟ್ಟ ಮುಟ್ಟ ಮುಟ್ಸ್ಕೊಂತಾರ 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 ನಮ್ಗೇನ್ ಸಂಬಂಧ? ನಮ್ zero point eight percent commission ಬರ್ತೈತಿ. ಹತ್ತು ಲಕ್ಷ ಲೋನ್ ಆತಂದ್ರೆ ಎಂಟು ಸಾವಿರ ರೂಪಾಯಿ ಬರ್ತೈತಿ. ನಿಮ್ದು ಏನ್ ಕೆಲಸ ಐತಿ ಇಲ್ಲಿ? ಪಿರಾಮಲ್ ಪಿರಾಮಲ್ the business loan ಎಲ್ಲ ಅದಾವ, ಅವ್ನ ಅಪ್ಲೈ ಮಾಡ್ರಿ, ನಿಮ್ದು ಏನ್ ಕೆಲಸ ಐತಿ? ಆ ಪಿರಾಮಲ್ ಎಂಪ್ಲಾಯ್ಸ್ ಅದಾರ, ಕಾಂಟ್ಯಾಕ್ಟ್ ಮಾಡ್ತಾರ, ಅವ್ರೆಲ್ಲಾ ಕೊಡ್ತಾರ. ಫೈನಲಿ ಮುಟ್ಲಿಲ್ಲ ಅಂದ್ರೆ ನಿಮ್ಮ ಹತ್ರ ಬರಂಗಿಲ್ಲ, ಲಾಸ್ ಆದ್ರೂ ನಿಮ್ ಎಫರ್ಟ್ ಏನಿಲ್ಲ. ವಿತ್ ಇನ್ ಮೂವತ್ತು ಸೆಕೆಂಡ್ ಸಬ್ಮಿಟ್ ಮಾಡಿರ್ತೀರಿ ಒಂದ್ ಲೀಡ್ನ. ಹೊಸ ಹೊಸ ಏನ್ ಮಾಡ್ತಾ ಇದೀರಿ ಅವನ್ನ ತೋರಿಸ್ತೀರಿ ಜನಕ್ಕ. ನೀವು ನಮ್ಮ ಹತ್ರ ಸಿ ಎಸ್ ಸೆಂಟರ್ನ ಲೋನ್ ಕೊಡ್ತೀವಿ ಅಂತ ಎಷ್ಟೋ ಜನ ಗೊತ್ತಿಲ್ಲ. ಅವ್ರ ಪಿನಾಮಲ್ ಚೆನ್ನಾಗಿರೋ ಒಂದು ಪಾಂಪ್ಲೆಟ್ ಕೊಡ್ತಾರ, ಆ ಪಾಂಪ್ಲೆಟ್ ನ ಶೋ ಮಾಡ್ರಿ. ಪಾಂಪ್ಲೆಟ್ ಶೋ ಮಾಡ್ರ ಹಳೇದ ಹೊಸ ಟ್ರೆಂಡ್ ಏನ್ ಮಾಡ್ರಿಪ್ಪ ಅಂದ್ರೆ, ಯಾರಿಗೆ ಏನ ಸರ್ವಿಸ್ ಕೊಡ್ತೀರಲ್ಲ ಅದ್ರ ಜೊತೆಗೆ ಫೋಟೋ ಹಾಕಿ. ಯಾರಿಗೋ ಒಂದು ಹೊಸ ಡಿಫ್ರೆಂಟ್ ಆಗಿ ಅಡ್ವರ್ಟೈಸ್ಮೆಂಟ್ ಯಾವ ರೀತಿ, ಯಾರಿಗೋ ಒಬ್ಬ ನಿಮ್ ಫ್ರೆಂಡ್ ಸರ್ಕಲ್ ಯಾರಿಗೋ ಕಾರ್ಡ್ ಲೆವೆಲ್ ಕೊಟ್ರು, ಯಾರಿಗೋ ಲೋನ್ ಕೊಟ್ರಿ, ಹತ್ತು ಲಕ್ಷ ಲೋನ್ ಲೋನ್ ಸ್ಯಾಂಕ್ಷನ್ ಆತು, ಅವ್ ಬಂದಿರ್ತಾನ, ಒಂದ್ ಪೇಪರ್ ತೆಗೆದು ಅದೇನ್ ಫೋಟೋದಾಗ ಯಾವ ಪೇಪರ್ ಕೊಟ್ಟಿರುತ್ತೋ ಗೊತ್ತಾಗಂಗಿಲ್ಲ, ಫೋಟೋ ತರ್ಕೊಂಡ್ ಹಾಕ್ರಿ. ನೆಕ್ಸ್ಟ್ ಬಂದಾವ್ ಕೇಳ್ತಾನ ಇದೇನು ಅಂತ ಹೇಳಿ. ಸಾಕ್ ನಮ್ ವೇಲಿಗಳಿಗೆ ಏನು ಅಂತ ಕೇಳ್ರೆ ಸಾಕು, ಅವ್ನ್ ಕನ್ವರ್ಟ್ ಮಾಡೋ ತಾಕತ್ತು ನಿಮ್ ಕಡೆ ಐತಿ. ಸ್ಟಾರ್ ಹೆಲ್ತ್ ಇನ್ಸೂರೆನ್ಸ್ ಇವೆಲ್ಲಾನು ಸರ್ ಹಿಂಗ್ ಹಿಂಗ್ ಬಂದಿದೆ, ಹಿಂಗ್ ಇನ್ಸೂರೆನ್ಸ್ ಐತಿ, ನಮ್ ಲೋನ್ ಫೆಸಿಲಿಟಿ ಐತಿ. ಅವ್ ಮಾಡ್ಲಿಕ್ಕೆ ಅಷ್ಟ ಹೊತ್ತು ಬೇರೆದವ್ರಿಗೆ ಹೇಳ್ತಾನ, ಬೇರೆದವ್ರಿಗೆ ಹೇಳ್ತಾರ, ಅದರಿಂದ ಒಂದ್ ಲೀಡ್ ಬರ್ತದ. ಸೆಂಟರ್ ಮಾರ್ಕೆಟಿಂಗ್ ಮಾಡ್ರಿ. ಎಲ್ಲೋ ದಿಲ್ಲಿಯಿಂದ ಬೇರೆ ಬೇರೆ ಕಂಪ್ನಿಯವ್ರು ನಮ್ಮ ಅಂಗಡ್ಯಾಗ ನಮ್ಮ ಶಾಪ್ನ್ಯಾಗ ಟಿವಿ ಇಟ್ಟು ಮಾರ್ಕೆಟ್ ಮಾಡತ್ತಾರ, ನಾವ್ಯಾಕೆ ನಮ್ದು ಓನ್ ಮಾರ್ಕೆಟ್ ಮಾಡಬಾರ್ದು?
ಮಾಡ್ಬೋದಲ್ಲ? ಯಾಕ್ರಿ ಹೈಟೆಕ್ ಆಗಿ ಮಾಡಿಲ್ಲ? ಒಂದು photo A three size photo ಹಾಕ್ರಿ. ಏನ್ ಜೆರಾಕ್ಸ್ ಹೊರಗಿನವ್ರಿಗೆ ಹದಿನೈದು ರೂಪಾಯಿ, ನಿಮಗೆ ಐದಾರು ರೂಪಾಯಿ ಖರ್ಚ. ಜೆರಾಕ್ಸ್ ಕಲರ್ ಪ್ರಿಂಟ್ ಹದಿನೈದು ರೂಪಾಯಿ ತಗೋತೀರಿ, ನೀವು ಸ್ವಂತ ತೆಗೆದ್ರೆ ಐದು ರೂಪಾಯಿ ಖರ್ಚಾಕತ್ತಿ, ಐದು ರೂಪಾಯಿಗಿಂತ ಕಡಿಮೆ ಆಕತಿ. ಅದರಿಂದ ಒಂದು ಲೀಡ್ ಬರ್ತದಲ್ಲ. ಅದೇ ರೀತಿ ಬೇರೆ ಬೇರೆ ಪ್ರಾಜೆಕ್ಟ್ಗಳು ನಮ್ಮಲ್ಲಿ ಅದಾವ, ಆ ಪ್ರಾಜೆಕ್ಟ್ಗಳು ಮಾಡ್ರಿ. ಯಾರಿಗಾದ್ರೂ ಬಿ I S C ಬಗ್ಗೆ ಗೊತ್ತು?